ಇದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀವಿ ರೀ.
ಹ್ಮ್
ನೋಡ್ತಾ ಇದ್ದು ಇದು ನಾವು ಮಾಡಿದ್ರೆ ಹೇಗಿರುತ್ತೆ ಅಂತಂದು ಇದನ್ನ ನಾವು ಯಜಮಾನ್ರು ನಾವು ಕುಡ್ಕೊಂಡು ಚರ್ಚೆ ಮಾಡಿದ್ರಿ.
ಹ್ಮ್
ಇಲ್ಲ ತರುಣ ಆಮೇಲೆ ನಾನು ರೆಡಿ ಮಾಡ್ತೇನೆ ಅಂತ ಹೇಳಿದ್ವಿ ಸರ್.
ಹ್ಮ್
ಹಾಂ, ರೆಡಿ ಮಾಡಾಕತ್ತಿ ಹನ್ನೊಂದನೇ ತಾರೀಕಿಲಿದ್ದ ಚಲೋ ಮಾಡ್ರಿ, ಹನ್ನೊಂದು ತಿಂಗಳಿದ್ರೆ.
ಹನ್ನೊಂದು ತಿಂಗಳಿಂದ ನಡೀತಾ ಇದೆ.
ಹಾಂ ರೀ.
ಇದಕ್ಕೆ ತೊಂಬತ್ತೈದು ರೂಪಾಯಿ ಮಷಿನ್ ರೀ ಇದು.
ಹಾ
ಇದು ರೀ ಹೊಳ್ಳಿ ಡೈ ಬೇರೆ ಬೇರೆ ಅಮೌಂಟ್ ರೀ ಇದು.
ಹಾ ಹಾ
ಈಗ ನಾವು ಹತ್ತು ನಂಬರ್ ಹಾಕೊಂಡ್ರೆ ಅದಕ್ಕೆ ಹತ್ತು ಸಾವಿರ ರೂಪಾಯಿ, ಐದು ನಂಬರ್ ಹಾಕಿದ್ರೆ ಐದು ಸಾವಿರ ರೂಪಾಯಿ, ಹಿಂಗೆ ಡೈಗೆ ಬೇರೆ ಬೇರೆ ರೊಕ್ಕ ಐತ್ರಿ.
ಹ್ಮ್
ಅದು ತಿಂಗಳಿಗೆ ಲೆಕ್ಕ ಮಾಡಿದಾಗ ನಾವು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಎತ್ತಾಗುತ್ತೆ.
ಹ್ಮ್
ಯೂಟ್ಯೂಬ್ ಎಲ್ಲ ಒಳ್ಳೇದೆಲ್ಲ ನೋಡಿದ್ರೆಲ್ಲ ಅವ್ರಿಗೆ ಜೀವನ ಎಲ್ಲ ಚಲೋ ಆಗತ್ತೆ ರೀ. ಕೆಟ್ಟದ ನೋಡಿದ್ರೆ ಕೆಟ್ಟತನ ಚಲೋ ಮಾಡ್ತಾರ ಅವ್ರು.
ಹ್ಮ್
ಏನು ಒಳ್ಳೇದನ್ನ ನೋಡ್ಬೇಕ ಅಂತ ಹೇಳ್ಕೊ ಕೇಳ್ಕೊತಾ ಇದ್ದೀನಿ ಸರ್.
ಹಾ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನಿವತ್ತು ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಶಿರೋಳ ಗ್ರಾಮದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲಿ ಶೋಭಾ ಅನ್ನೋರು ಊಟದ ಎಲೆಯ ಮಿಷಿನನ್ನು ಹಾಕಿ ತಮ್ಮ ಸ್ವಂತ ಬದುಕನ್ನು ಕಟ್ಕೊಂಡಿದ್ದಾರೆ. ಆಮೇಲೆ ನೇರವಾಗಿ ಅವ್ರನ್ನೇ ಮಾತಾಡ್ಸೋಣ. ಇದು ಹೇಗೆ ಇದನ್ನು ಕಟ್ಟಿದ್ರಿ, ಹೇಗೆ ಐಡಿಯಾ ಬಂತು, ವ್ಯಾಪಾರ ಹೇಗೆ ನಡೆಯುತ್ತೆ ಎಲ್ಲವನ್ನು ತಿಳಿಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ, ಯಾವಾಗಿಂದ ಇದು ಶುರುವಾಯಿತು, ಯಾಕೆ ಇದನ್ನು ಮಾಡ್ಬೇಕಂತ ಅನಿಸ್ತು ನಿಮಗೆ?
ಇದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀವಿ ರೀ.
ಹ್ಮ್
ನೋಡ್ತಾ ಇದ್ದು ಇದು ನಾವು ಮಾಡಿದ್ರೆ ಹೇಗಿರುತ್ತೆ ಅಂತಂದು ಇದನ್ನ ನಾವು ಯಜಮಾನ್ರು ನಾವು ಕುಡ್ಕೊಂಡು ಚರ್ಚೆ ಮಾಡಿದ್ರಿ.
ಹ್ಮ್
ಇಲ್ಲ ತರುಣ ಆಮೇಲೆ ನಾನು ರೆಡಿ ಮಾಡ್ತೇನೆ ಅಂತ ಹೇಳಿದ್ವಿ ಸರ್.
ಹ್ಮ್
ಹಾಂ, ರೆಡಿ ಮಾಡಾಕತ್ತಿ ಹನ್ನೊಂದನೇ ತಾರೀಕಿಲಿದ್ದ ಚಲೋ ಮಾಡ್ರಿ, ಹನ್ನೊಂದು ತಿಂಗಳಿದ್ರೆ.
ಹನ್ನೊಂದು ತಿಂಗಳಿಂದ ನಡೀತಾ ಇದೆ.
ಹಾಂ ರೀ.
ಯೂಟ್ಯೂಬಲ್ಲಿ ಬೇಕಾದಷ್ಟು ಕಾಣಿಸ್ತಾ ಹೋಗುತ್ತೆ. ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಆದ್ರೆ ನಮಗೆ ಮತ್ತೆ ಬೇರೆ ಯಾವುದು ಮಾಡಕ್ಕೆ ಬರಲ್ಲ ಸರ್, ಇದಾದ್ರೆ ಮಾಡಕ್ಕೆ ಬರುತ್ತೆ ಸರ್.
ಇದು ಎಲ್ಲಿ ಟ್ರೈನಿಂಗ್ ಗಿನಿಂಗ್ ಏನಾರು ತೊಗೊಂಡ್ರಿ ನೀವು?
ಟ್ರೈನಿಂಗ್ ಏನಿಲ್ಲ ಸರ್, ಯೂಟ್ಯೂಬ್ ನೋಡ್ಕೊಂಡೆ ಕಲ್ಕೊಂಡೆ ಸರ್.
ಹ್ಮ್ ಹೌದಾ?
ಹಾಂ ಸರ್.
ಎಲ್ಲಿ ಟ್ರೈನಿಂಗ್ ಹೋಗಿಲ್ಲ, ಏನೂ ಇಲ್ಲ?
ಎಲ್ಲಿ ಹೋಗಿಲ್ಲ ಸರ್.
ಏನು ಓದಿರಿ ಅಮ್ಮ ನೀವು?
ಟೆಂತ್ ಮುಗೀತು ಸರ್.
ಟೆಂತ್ ಮುಗ್ದೈತಿ.
ಹಾಂ ಸರ್.
ಹಾ ಹಾ ಹಾ
ಅದೇ ಟೈಲ್ರಿಂಗ್ ಮಾಡ್ತೀವಿ ಸರ್. ಅದು ಮಾಡ್ತಾ ಮಾಡ್ತಾ ನಮ್ಮ ಸ ಮನೆಯವರು ಇವನ್ನ ಹಾಕೊಂಡು ಊಟದಲ್ಲಿ ನೀವು ಮಾಡಾಕಂತೀರ ಅಂತ, ಆಯ್ತು ಸರ್ ಅಂತ ಹೇಳಿದೆ.
ಹಾ ಹೌದಾ?
ಹಾಂ ಸರ್.
ಈಗ ಹಾಕಿದ ಮೇಲೆ ಇನ್ನೊಂದು ಸಮಸ್ಯೆ ಬರುತ್ತೆ, ಯಾರಿಗೆ ಅದನ್ನ ಕೊಡೋದು, ಮಾರ್ಕೆಟಿಂಗ್ ಹೆಂಗೆ ಅಂತ ಬರುತ್ತೆ. ಏನ್ ಮಾಡಿದ್ರಿ ಅದಕ್ಕೆ?
ನಮ್ಮ ಅಳಿಯಾರ್ದಾರೆ ಇಲ್ಲ, ನಮ್ಮ ಅಳಿಯಾರಿ ಅವರ ಸ್ವಲ್ಪ ಅಂಗಡಿಗೆ ಹೋಗಿ ಕೊಟ್ಟು ಬರ್ತಾರೆ ಸರ್.
ಹಾ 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 ಅಂದ್ರೆ ಮೊದ್ಲು ಹೋಗಿ ನಾವ್ ಹಿಂಗೆ ಎಲ್ಲಿ ಮಾಡೀವಿ,
ಮಾಡ್ತಾ ಇದ್ದೀವಿ ರೀ ಅಂತಂದು ಪ್ರಿಂಟಿಂಗ್ ಪ್ರೆಸ್ ಮಾಡಿದ್ವಿ ಸರ್.
ಹಾ
ಅದನ್ನ ಹೋಗಿ ಎಲ್ಲರೂ ಹೋಗಿ ಹಚ್ಚಿ ಬಂದಾರ, ಮಗ ನಮ್ಮ ಅಳಿಯ ಕೂಡಿ ಹೋಗಿ.
ಓ ಹಿಂಗ್ ಮೊದಲು ನಾವು ಮಾಡ್ತೀವಿ ಮಾಡ್ತೀವಿ ಅಂತ.
ಹಾಂ ರೀ.
ಈಗ ಅವ್ರು ಎಲ್ಲಾರು ತೊಗೊಳಕತ್ತಾರ ನಿಮ್ಮ ಹತ್ರ?
ಹಾಂ ಸರ್, ತೊಗೊಳಕತ್ತಾರ ಸರ್.
ಹಾ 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 ಹೌದಾ? ಏನ್ ನಡ್ರಿ.
ಹಾಂ, ಇಲ್ಲಿ ಅಂಗಡಿ ಹಾಕ್ತೀರಿ ಹೊಳ್ಳಿ ಇಲ್ಲೇ ಮನೆ ಮನೆಗೆಲ್ಲ ಫಂಕ್ಷನ್ ಇದ್ರೆ ಹೋಯ್ತಾರೆ ಸರ್.
ಹೌದಾ?
ಹಾಂ ಸರ್. ಹ್ಞೂ ಹ್ಞೂ
ನಡ್ರಿ ನೋಡೋಣಂತೆ.
ಬರ್ರಿ
ಓಕೆ. ಹ್ಮ್ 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 ಹ್ಮ್
ಬರ್ರಿ.
ಓಕೆ, ಇದು ಮಿಷಿನ್.
ಹಾಂ ಸರ್.
ಹಾ,
ಊಟದೆಲ್ಲ ಹೀಗೆ ರೆಡಿ ಆಗ್ತದೆ ಸರ್.
ಹಿಂಗೆ ರೆಡಿ ಆಗುತ್ತೆ.
ಹಾಂ ಸರ್.
ನನಗ ಇದು ಮೊದಲು ಹೆಂಗಿರುತ್ತ ಅನ್ನೋದನ್ನ ತೋರಿಸ್ರಿ.
ಇದು ಪೇಪರ್ ಇರ್ತಲ್ಲ ಸರ್, ಹಂಗೆ ಚೌಕ್ ಇರುತ್ತೆ ಸರ್.
ಹಾ ಹೌದ್ರಿ. ಹಾ
ಈ ಥರ ಇರುತ್ತೆ, ಆಮೇಲೆ ಈ ಟೈಪ್ ಆಗುತ್ತೆ ರೀ.
ಫ್ರೆಶ್ ಮಾಡಿ
ಈಗ ಇದನ್ನ ಮಾಡ್ಬೇಕಾದ್ರೆ ಮೂಲ ಏನ್ ಬೇಕಾಗತ್ತೆ ಇದಕ್ಕೆ?
ಇವಾಗ ರೀ ಇವು ಇವು ಬೇಕಾಕತ್ ಸರ್.
ಹ್ಮ್ ಏನಿದು?
ಇವು ಮೆಟ್ಲಸ್ ರೀ, ನಾಷ್ಟಾ ಪ್ಲೇಟ್ ರೀ.
ಮಟೀರಿಯಲ್. ಹಾ ಹಾ ಇದು ಎಲ್ಲಿ ಸಿಗುತ್ತಮ್ಮ ನಿಮ್ಗೆ?
ಇದು ಹುಬ್ಳಿಯಲ್ಲಿ ಸಿಗುತ್ತೆ ಸರ್. ಹಾಂ,
ಹುಬ್ಬಳ್ಳಿಯಲ್ಲಿ ಸಿಗುತ್ತೆ. ಹೆಂಗ್ ಸಿ ಹೆಂಗ್ ಎಷ್ಟು ತರ್ತೀರಿ ಇದು?
ಇದು ಒಂದು ಮೂವತ್ತು ಕೆ ಜಿ ಹಂಗೆ ಸಿಗುತ್ತೆ ಪ್ಯಾಕ್ ರೀ.
ಹ್ಮ್ ಈಗ ಇಲ್ಲಿದಾವಲ್ಲ.
ಹಾಂ ಸರ್, ಮೂವತ್ತು ಹಾಂ ಇವ ರೀ.
ಓಹೋ ಹೋ ಹೋ ಹಿಂಗ್ ಮೂವತ್ತೈದು ಕೆ ಜಿ ಇಂಥದ್ದೊಂದು ಬ್ಯಾಗ್ ಸಿಕ್ಬಿಡುತ್ತೆ ನಿಮ್ಗೆ.
ಹಾಂ ಸರ್.
ಹಾ ಹಾ ಇದ್ರಾಗ ಯಾವ ಯಾವ ಪ್ಲೇಟ್ ಮಾಡ್ತೀರಿ ನೀವು?
ಇದ್ರೊಳಗೆ ರೀ ಎಂಟು ನಂಬರು, ಒಂಬತ್ತು ನಂಬರ್, ಹತ್ತು ನಂಬರ್ ಮಾಡ್ತೇವೆ ಸರ್.
ಹಾಂ, ಎಲ್ಲಿ ಅದು ಎಂಟು ನಂಬರ್ ಯಾವುದು?
ನಾಷ್ಟಾ ಪ್ಲೇಟ್ ಇಲ್ಲ ಸರ್.
ಹಾಂ ಹಾಂ ಇದು ಇದು ಎಂಟು ನಂಬರ್ ಸಣ್ಣದ.
ಇವು ಎಂಟು ನಂಬರ್ ಸರ್. ಹಾಂ ಸರ್.
ಹಾಂ ಹಾಂ ರೀ.
ಹಾಂ ಸರ್ ರೀ. ಇದು ಒಂಬತ್ತು ನಂಬರ್ ಸರ್.
ಒಂಬತ್ತು ನಂಬರ್. ಹಾಂ,
ಇದು ಹತ್ತು ನಂಬರ್ ಸರ್.
ಹತ್ತು ನಂಬರ್.
ಹಾಂ ಸರ್.
ಇಷ್ಟು ಇದ್ರಾಗ ಮಾಡ್ತೀರಿ.
ಹಾಂ ರೀ, ರೆಡಿ ಆಯ್ತು ಸರ್.
ಈಗ ದೊಡ್ಡ ದೊಡ್ಡ ಇಟ್ಟಿರಲ್ಲ ಇಲ್ಲಿ ಈಗ?
ಹಾಂ ಸರ್, ಇಲ್ಲಿ ಇಲ್ಲಿ ಮೆಟ್ಟ ಇವು ಚೇಂಜ್ ಮಾಡೋದು ಸರ್.
ಹಾ
ಹಾಂ, ಇಲ್ಲದ ನೋಡಿ ಸರ್.
ಹಾ ಅಂದ್ರೆ ಇರಿ ಇರಿ ಅದನ್ನ ನೋಡ್ತೀನಿ. ಈಗ ಇದನ್ನು ಮಾಡ್ತೀರಿ?
ಹಾಂ ಸರ್.
ಹಾ,
ಹಾಂ ಸರ್.
ದೊಡ್ಡವು ಮಾಡ್ತೀರಿ, ಸಣ್ಣದು ಮಾಡ್ತೀರಿ. ಇವು ಎಲ್ಲ ಒಂದ ಮಿಷಿನ್ನಾಗ ಅಕ್ಕವ ಅಂತೀರಿ.
ಒಂದು ಒಂದ ಮಿಷನ್ ರೀ, ಅದ್ರ ಚೇಂಜ್ ಮಾಡ್ಬೇಕು ಸರ್ ಇವನ್ನೆಲ್ಲ.
ಇದು ಈ ಮಿಷಿನ್ ಎಲ್ಲಿಂದ ತೊಗೊಂಬಂದ್ರಿ, ಹೆಂಗ್ ತೊಗೊಂಬಂದ್ರಿ?
ಇದು ಹುಬ್ಳಿಯಿಂದ ಸರ್ ತಗೊಂಡ್ರಿ.
ಹುಬ್ಬಳ್ಳಿಯಾಗ ಸಿಗುತ್ತನ್ರಿ ಇದು?
ಹ್ಞೂ ರೀ.
ಹಾ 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 ಓಕೆ ಓಕೆ. ಇದು ಒಂದು ಮಿಷಿನ್ ತಂದ್ರೆ ಇಷ್ಟೆಲ್ಲ ಸೈಜನ್ನ ಇದು ಒಂದ್ರಾಗ ಮಾಡ್ಬೋದು.
ಹಾಂ ಸರ್, ಮಾಡ್ಬೋದು.
ಹೆಂಗ್ ಮಾಡ್ತೀರಿ? ಚೇಂಜ್ ಮಾಡ್ತೀರಾ ಅಲ್ಲಿ ಹೆಂಗಿದು ತೋರಿಸ್ತೀರಿ?
ಇಲ್ಲ, ತೋರಿಸುತ್ತೆ ಅಂತ ಸರ್. ಹಾಂ ಸರ್.
ಒಂದ್ ಮಾಡಿ ತೋರಿಸ್ರಿ ಹಂಗಾರೆ.
ಹಾಂ ಸರ್.
ಹಾ,
ಹಾಂ ಸರ್, ತಮ್ಮನಿ.
ಓ, ಅದೇನು ಅಡ್ಜಸ್ಟ್ಮೆಂಟ್ ಅದು?
ಹಾಂ ರೀ, ಅದು ಜಾಸ್ತಿ ಅಂದ್ರೆ ಹೀಟ್ ಆಗ್ಬೇಕಂತ ಸರ್, ಜಾಸ್ತಿ ಇಡ್ಬೇಕು ಸರ್.
ಹಾ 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 ಓಕೆ. ಹ್ಮ್ ಒಂಚೂರು ಹೀಟ್ ಆಗ್ಬೇಕು.
ಸ್ವಲ್ಪ ಹೀಟ್ ಆಗ್ಬೇಕು ಸರ್ ಅದು. ಹಾಂ ಸರ್.
ಓಕೆ. ಇದು ಎಲ್ಲ ಇದನ್ನು ನೋಡಿ ಯೂಟ್ಯೂಬ್ ನೋಡಿ ಕಲ್ತೀರಾ ಇದನ್ನ?
ಯೂಟ್ಯೂಬ ನೋಡೋಕಲ್ರಿ ಸರ್, ಹೊಳ್ಳೆ ಮೇಲೆ ಇದು ಮಿಷನ್ ಕೊಡಕ್ಕೆ ಕೊಡ್ತೀವಿ ಸರ್, ಅವರು ಹೇಳ್ಕೊಟ್ಟಿದ್ರು ಸರ್, ಈ ಥರ ಈ ಟೈಪ್ ಮಾಡ್ರಿ ಅಂತಂದ್ರಿ.
ಹಾ ಹಾ ಅಷ್ಟೇ ಟ್ರೈನಿಂಗ್ ತಗೊಂಡಿದ್ ನೀವು, ಮಾಡಕ ಶುರು ಮಾಡಿದ್ರಿ.
ಅದು ನೋಡಿ. ಹಾಂ ಸರ್. ಹಾಂ ಸರ್.
ಓಕೆ. ಏನ್ ಮೊದಲು ಕೆಟ್ಟ ಗಿಟ್ ಹೋದ್ವ ಮಾಡೋ ಮುಂದ?
ಏನು ರೀ? ಇಲ್ಲ ರೀ, ಇಲ್ಲ ಸರ್, ಇಲ್ಲ ಇಲ್ಲ.
ಇಲ್ಲ, ಬರಬರಿನ ಬಂತ.
ಹಾಂ ರೀ ಸರ್.
ಏ ಬಾ.
ಹೊಳ್ಳಿ ಫೋನೇ ನೋಡ್ಕೊಂತ ನೋಡ್ಕೊಂತ ನೋಡಿದ್ರಿ ಹೆಂಗೆ ಮಾಡ್ಬೇಕಂತಂದ್ರಿ.
ಹಾ
ಒಣ್ಣಾಗ ತಂದ್ಕೊಳ್ಳೆ ನಾವು ಇವನ್ನೆಲ್ಲ ನೋಡ್ಕೊಂಡು ಮಿಷನ್ ಹೆದರಿ ಬಿಟ್ಟಿದ್ರಿ, ಇದು ಹೆಂಗೆ ಮಾಡೋಕು ಹೆಂಗಿಲ್ಲ ಅಂತಂದ್ರಿ.
ಹಾ ಹಾ
ಅತ್ತ ನೋಡ್ತಾ ನೋಡ್ತಾ ಅವ್ರು ಬಂದು ಹೇಳ್ಕೊಟ್ರು ಸರ್, ಆಮ್ಯಾಗ ಗೊತ್ತಾಯ್ತು ಸರ್.
ಸರಳ ಆಗೋತ್ತೀಗ.
ಹಾಂ ಸರ್.
ಹಾ, ಓಕೆ. ಎಷ್ಟೊತ್ತಾಗಬೇಕದು ಹೀಟ್?
ಒಂದು ಐದು ನಿಮಿಷ ಸರ್, ಐದು ಹತ್ತು ನಿಮಿಷ ರೀ.
ಐದು ನಿಮಿಷ.
ಹಾಂ ಸರ್, ಇವು ಆರ್ ಆರ್ ಪೀಸ್ ರಂಗ ಇಡ್ಬೇಕು ಸರ್ ಅದ್ರೊಳಗೆ ರೀ.
ಆರು ಪೀಸ್ ಇಡ್ಬೇಕು.
ಹಾಂ ಸರ್.
ಹಾ ಹಾ ಹಾ
ಅಂದ್ರೆ ಹೀಟಾಗಿ ರೌಂಡ್ ಶೇಪ ಕರೆಕ್ಟ್ ಬರುತ್ತೆ ಸರ್.
ಹೌದ್ರಿ?
ಹಾಂ ರೀ.
ಹಾ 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 ಹಾ
ಆಮೇಲೆ ಕರೆಂಟ್ ಆಮ್ಯಾಗ ಇದು ಬರುತ್ತೆ ಸರ್, ಸ್ವಲ್ಪ ನೋಡ್ಕೊಂತ ಇರ್ಬೇಕು ಸರ್.
ಹಾ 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 ಏನ್ ಕರೆಂಟ್ ಪಾಸ್ ಆಗ್ಬಿಡುತ್ತಾ?
ಹಾಂ ಸರ್, ಒಮ್ಮೊಮ್ಮೆ ಅದು ಇದು ಇವು ಹೋದ್ವು ಅಂತ ಸರ್, ಕಾಯಿಲ್ ಹೋದ್ವು ಅಂತ ಸರ್, ಅದು ಕರೆಂಟ್ ಮಕ್ಳು ನಮಗೆ ಇದಾಗ್ಬಿಡುತ್ತೆ, ಅಟ್ಯಾಕ್ ಮಾಡುತ್ತೆ ಸರ್ ಅದು.
ಹಾ. ಓ, ಹಂಗೇನಾರ ಆಗಿತ್ತ ನಿಮ್ಗೆ?
ಹಾಂ ಸರ್, ಒಮ್ಮೆ ಆಗೈತೆ ಸರ್.
ಓ ಹಾ.
ಒಂದು ಪ್ಲೇಟ್ ಹಿಂಗೆ ಇಟ್ಕೊಂತ ಇಲ್ಲೇ ಇದಾಗ್ಬಿಡುತ್ತೆ.
ಹಾ.
ಅವಾಗ ನೋಡಿದ್ರು ಆಗ ಕರೆಂಟ್ ಬಂತು ಸರ್.
ಹ್ಮ್ ಹ್ಮ್.
ಅದಕ್ಕೆ ಮಾಡೋದು ಪ ಮಾಡೋ ಸರ್ ತಂಬ್ರಿ ಟೆಸ್ಟ್ ಮಾಡ್ಬೇಕು ಸರ್.
ಮಾಡೋಕ್ಕಿಂತ ಮುಂಚೆ ಅದೊಂದು ಟೆಸ್ಟ್ ಮಾಡ್ಬೇಕು.
ಹಾಂ ಸರ್.
ಹಾ, ಓಕೆ. ಮನಿ ನಿಮ್ದ ಇದು ಸ್ವಂತ?
ಹಾಂ ಸರ್, ನಮ್ದು ಸರ್, ನಮ್ದು ರೀ.
ಹಾ. ಓ, ಹಿಂಗ್ ಖಾಲಿ ಇತ್ತು, ಇದ್ರ ಮಾಡ್ಬಿಡೋಣ ಅಂತ ಐಡಿಯಾ ಮಾಡಿದ್ರಿ.
ಹಾಂ ಹಾಂ ಸರ್.
ಇದು ಈ ಮಿಷಿನ್ನೇ ಎಷ್ಟು ಬಿತ್ರಿ ಇದು?
ಎಲ್ಲಿ ಇದು ಎರಡು ಲಕ್ಷ ಹಿಂಗೆ ಇರ್ಬೋದು ಸರ್.
ಎರಡು ಲಕ್ಷ.
ಅವು ಅಂದ್ರೆ ಮೆಟ್ರಲ್ಸ್ ಅವ್ನ ತಗೊಂಬಂದಿ ಸರ್, ಇಂಥ ಆಗಲ್ ತೋರ್ಸಿದಿಲ್ಲ ರೀ, ಅವನ್ನ ಅವ್ನ ಕುಡಿ ಆಗ ತಗೊಂಬಂದು ಸರ್.
ಹಾ. ಆಗ ತೊಗೊಂಬಂದ್ರಿ.
ಹಾಂ ರೀ, ಒಟ್ಟು ಸೇರಿಸಿ ಅಷ್ಟಾಗೈತೆ ಸರ್.
ಹಾ ಹಾ ಹಾ. ಹಾ.
ಇದು ಬಟನ್ ಪ್ರೆಸ್ ಮಾಡ್ಬೇಕು ಸರ್.
ಹ್ಮ್
ಇದು ಹೀಟ್ ಜಾಸ್ತಿ ಆಗ್ಲಿಕ್ಕೆ ಸರ್, ಹೊಳ್ಳಿ ಇನ್ನೊಮ್ಮೆ ಬರ ಮಾಡ್ಬೇಕು ರೀ.
ಹ್ಮ್. ಓ, ರೆಡಿ ಆಗೋಯ್ತು.
ಹಾಂ ರೀ ಸರ್, ಇನ್ನೂ ಹೀಟ್ ಆಗ್ಬೇಕು ಸರ್.
ಹಾ ಹಾ.
ನಿಮ್ಗೆ ಟೈಮ್ ಆಗುತ್ತಂತ ನಾನು ಜಲ್ದಿ ಹಾಕಿದ್ದು ಸರ್.
ಆಗ್ಲಿ ಆಗ್ಲಿ, ಹೀಟ್ ಆಗ್ಲಿ ಹೀಟ್ ಆಗ್ಲಿ. ಹಿಂಗೆ ಎಷ್ಟು ಮಾಡ್ತೀರಿ ಒಂದ್ ತಾಸಿಗೆ?
ಈಗ ಜಾಸ್ತಿ ಜಾಸ್ತಿ ಮಾಡ್ತೀವಿ, ಒಂದು ನೂರು ಕಟ್ ಹಾಕೋರು ಸರ್ ಇಂಥವೆಲ್ಲ ರೀ ಒಂದು ತಾಸ್ನಾಗ ರೀ.
ಓ, ಒಂದ್ ತಾಸು.
ಹಾಂ ರೀ, ಎಲ್ಲ ಆಗ್ತದೆ ಸರ್.
ಹಾ. ಓ, ಓಕೆ.
ಹೆಂಗೆ ಹೀಟ್ ಆಗ್ತದೆ ಸರ್ ಹಂಗೆ ಜಲ್ದಿ ಆಗ್ತದೆ ಸರ್.
ಹಾ ಹಾ. ಹ್ಮ್. ಇದಕ್ಕ ಬೇರೆ ಸೈಜ್ ಹಾಕ್ಬೇಕಂದ್ರೆ ಏನ್ ಮಾಡ್ತೀರಿ? ಈಗ ದೊಡ್ಡ ಸೈಜ್ ಮಾಡ್ಬೇಕಂದಾಗ ಏನ್ ಮಾಡ್ತೀರಿ?
ಇದನ್ನ ತೆ ಇದನ್ನೆಲ್ಲ ತೆಗಿಬೇಕ್ರಿ ಮಿಷನ್ನ ರೀ.
ಹಾ.
ಈ ಮಿಷನ್ ತೆಗೆದು ಇದನ್ನ ಜೋಡಿಸ್ಕೋಬೇಕು.
ಓಕೆ, ಅದನ್ನ ತೆಗೆದು ಇದನ್ನ ಜೋಡಿಸ್ತೀರಿ.
ಹಾಂ ಸರ್.
ಅವಾಗ ನೀವು ದೊಡ್ಡ ಇಂಥವು ಹಾಕ್ಬೋದು.
ಹಾಂ, ಊಟದಲ್ಲಿ ಹಾಕ್ತೇವೆ ಸರ್.
ಹಾ ಹಾ, ಸೇಮ್ ಪ್ರೊಸೀಜರ್ ಅದಕ್ಕೂ?
ಹಾಂ, ಸೇಮ್ ರೀ.
ಸೇಮ್.
ಹಾಂ ರೀ.
ಓಕೆ. ಹಾ ಹಾ ಹಾ.
ಆಮೇಲೆ ಇದು ಗೋಬಿ ಪೇ ಗೋಬಿ ಮಿಷಿನ್ ಐತ್ರಿ ಇದು.
ಏನದು?
ಗೋಬಿ ರೀ, ಗೋಬಿ ಪ್ಲೇಟ್ ರೀ.
ಗೋಬಿ ಪ್ಲೇಟ್ ಸಣ್ಣ?
ಹಾಂ ಸರ್, ಸಣ್ಣವ್ರಿ ಸರ್, ಅದ್ರ ಮಿಷಿನ್ ರೀ ಇದು.
ಹಾ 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 ಹಾ. ಸಣ್ಣ ಅಂದ್ರೆ ಇಲ್ಲಿ ಕೊಟ್ರಲ್ಲ ಈಟ. ಹಾ, ಇಲ್ಲಿ.
ಅವಲ್ಲ ಸರ್, ಇವು ಅದಕ್ಕೆ ಸಣ್ಣವ್ರು ಇಷ್ಟ ಸಿಗ್ತಾವಲ್ಲ.
ಹಾ. ಹಾ, ಓ, ಅದನ್ನು ಮಾಡ್ಬೋದು.
ಹಾಂ ರೀ, ಅದು ಮಾಡ್ಬೋದು ರೀ.
ಓ, ಎಲ್ಲ ಸೈಜು ಒಂದ ಮಿಷಿನ್ನ ಕೊಟ್ರ.
ಹಾಂ, ರೆಡಿ ಆಗ್ತದೆ ಸರ್.
ಓಕೆ. ಹಾ ಹಾ ಹಾ.
ಹ್ಞೂ ಹ್ಞೂ
ಏನ್ ಅನ್ಸುತ್ತೆ ನಿಮ್ಗೆ ಹೊಸದಾಗಿ ಶುರುವಾದಾಗ ಏನ್ ಅನ್ಸ್ತು ಈ?
ಖುಷಿ ಅನ್ಸುತ್ತೆ ರೀ ಒಟ್ಟು.
ಹಾ.
ಇದೆಲ್ಲ ಮಾಡಿದ್ರೆಲ್ಲ ಚೆನ್ನಾಗಿರುತ್ತಲ್ಲ ಅಂತಂದು ಮಾಡಾಕತ್ತಿ ಸರ್.
ಓಕೆ. ಆಮೇಲೆ ಇದು ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಕೆಡೋದಲ್ಲ, ಏನೂ ಅಲ್ಲ, ಎಷ್ಟು ದಿವಸ ಇಟ್ಟರು ಏನೂ ಆಗೋದಿಲ್ಲ, ಅದೊಂದು ಧೈರ್ಯ.
ಕೆಡೋದಲ್ಲ ಸರ್. ಹಾಂ ಸರ್, ಏನಾಗಲ್ಲ ಸರ್. ಹಾಂ ಹಾಂ ರೀ.
ಹಾ, ಆಯ್ತು. ಈಗ ವಿಡಿಯೋ ನೋಡಕತ್ತಾರ, ನಿಮ್ಗೆ ಆರ್ಡರ್ ಮಾಡಿದ್ರಪ್ಪ, ನಮಗೊಂದು ಐದ್ನೂರು ಸಾವಿರ ಇಂಥವು ಏನಾರ ಬೇಕಂದ್ರೆ ಕೊಡ್ತೀರಿ ನೀವು?
ಹಾಂ ಸರ್. ಹಾಂ ಹಾಂ ಕೊಡ್ತೀವಿ ಸರ್.
ಹಾ ಹಾ ಹಾ.
ಹಾಂ, ಕೊಡ್ತೀವಿ ಸರ್.
ಹೆಂಗ್ ರೇಟ್ ಮಾಡ್ತೀರಿ, ಹೇಗೆ ಹೇಗೆ?
ಇವು ವೇಟ್ ಲಾಸ್ ಇವು ಇರ್ತಾವಲ್ಲ ರೀ, ವೇಟ್ ಇರ್ತಾವಲ್ಲ ರೀ, ಇವು ನಾಲ್ಕು ರೂಪಾಯಿಗೆ ಒಂದು ಸರ್. ಇವು ಹೆವಿ ಇರ್ತಾವೆ, ಇವು ತಾಟ್ ಇದ್ದಂಗೆ ಇವ್ ಸರ್ ಇವು.
ಹಾ ಓಕೆ. ಹಾ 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 ಓ, ಕ್ವಾಲಿಟಿ ಮೇಲೆ ರೇಟ್.
ಇವು ಅಗ್ದಿ ಇವು ತಿಳುವಲ್ ಸರ್ ಇವು. ಇವು ಹಾಂ, ಕ್ವಾಲಿಟಿ ಮೇಲೆ ರೀ.
ಹಾ ಹೌದು ನೋಡ್ರಿ, ಇದು ಇದು ಐತಿ, ಇದು ಸ್ವಲ್ಪ ಇದೈತಿ.
ಇದು ತಿಳು ಅದ ಸರ್. ಹಾಂ ರೀ, ನಾಲ್ಕು ರೂಪಾಯಿಗೆ ಒಂದು ಸರ್.
ಹಾ, ಇದು ನಾಲ್ಕು ರೂಪಾಯಿಗೆ ಒಂದು ಕೊಡ್ತೀರಿ, ಇದು
ಇದು ಹನ್ನ ಹದಿನೇಳು ಪೀಸ್ ಇರುತ್ತೆ ಸರ್, ಇಪ್ಪತ್ತೈದು ರೂಪಾಯಿ ಸರ್ ಇದು.
ಹಂಗೆ ಕೊಡ್ತೀರಿ. ಹಾ, ಅಂದ್ರೆ ಈಗ ನಿಮ್ಮ ಹತ್ರ ನೇರವಾಗಿ ಬಂದು ತೊಗೊಂಡ್ರ ಅಂಗಡಿಯಾಗ ತೊಗೊಂಡಕ್ಕಿಂತ ಕಡಿಮೆ ಆಗ್ತೇನ್ರಿ?
ಹಂಗೆ ಕೊಡ್ತಾರೆ ಕಟ್ಟಿಂಗ್ ಮಾಡಿ. ಹಾಂ ರೀ, ಅದು ಕಡಿಮೆ. ಹಾಂ, ಕಡಿಮೆ ಹಾಕಿ ಕೊಡ್ತೀವಿ ಸರ್, ಹೋಲ್ಸೇಲ್ ಹಂಗೆ ಹಾಕಿ ಕೊಡ್ತೇವೆ ರೀ.
ಕಡಿಮೆ ಹಾಕಿ ಕೊಡ್ತೀರಿ.
ಹಾಂ ಸರ್.
ಹಾ, ಈ ರೇಟ್ ಏನಿರಂಗ
ಇದಕ್ಕೆ ಇಪ್ಪತ್ತೈದು ಕೊಡ್ತಲ್ಲ ರೀ, ಅವ್ರಿಗೆ ಜ ಕಮ್ಮಿ ಕೊಡ್ತೀವಿ. ಈಗ ಇಪ್ಪತ್ತ್ಮೂರು ಇಪ್ಪತ್ತೆರಡು ಹಿಂಗೆ ಹಾಕಿ ಕೊಡ್ತೀವಿ ಸರ್.
ಹಂಗೆ ಕೊಡ್ತೀರಿ.
ಹಾಂ ಸರ್, ಒಂದು ಕಟ್ಟಿಗೆ ರೀ.
ಯಾ ಹಾ, ಹಂಗೆ ನಿಮ್ಮಲ್ಲಿ ಬಂದು ನೇರವಾಗಿ ತೊಗೊಂಡು ಹೋದವರು ಅದಾರ?
ಹಾಂ, ಅದಾರ ಸರ್.
ಓಕೆ. ಹಾ,
ಹಾಂ, ಇಲ್ಲೇ ಇವರು ಇಲ್ಲೇ ಬ ಮನೆ ಬಾಜು ಭಾಳ ಮಂದಿ ಇದಾರೆ ಸರ್.
ಹೌದಾ?
ಹಾಂ ರೀ, ಅಂಗಡಿಯಾಗ.
ಅನುಕೂಲ ಆಗೈತೆ ಅವ್ರಿಗೆ.
ಹಾಂ ಸರ್, ಇಲ್ಲಿಂದ ಗದಗಿಗೆ ಸರ್.
ಹಾ ಹಾ
ಊಟದ ಎಲೆ, ನೀರಿನ ಗ್ಲಾಸ್ ಎಲ್ಲ ಇಲ್ಲಿಂದ ಹೋಗ್ಯಾವ ಸರ್ ಗದಗಿಗೆ.
ಹೌದಾ?
ಹಾಂ ಸರ್.
ಓಕೆ. ಹಾ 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 ಓಕೆ.
ಅದು ಮದ್ವೆ ಐತ್ರಿ, ಇಲ್ಲಿಂದ ಒಯ್ದಾರ ಸರ್.
ಅದು ಇವು ಸಣ್ಣ ಸಣ್ಣ ಮಾಡ್ತಿರಲ್ಲ, ಇವು ಎಲ್ಲ ಹೆಂಗೆ ಕೊಡ್ತೀರಿ ಇಂಥವನ್ನೆಲ್ಲ?
ಇವು ಹನ್ನೊಂದು ರೂಪಾಯಿ ಹನ್ನೆರಡು ರೂಪಾಯಿ ಕೊಡ್ತೀವಿ ಸರ್.
ಹನ್ನೊಂದು ಹನ್ನೆರಡು.
ಹಾಂ ಸರ್.
ಓಕೆ. ಹಾ ಹಾ ಹಾಂ
ಇವು ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ ಸರ್.
ಹಾಂ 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 ಎಷ್ಟು ಇರ್ತಾವೆ ಇದ್ರಾಗ?
ಇವು ಮೂವತ್ತು ಪೀಸ್ ಇರ್ತಾವೆ ರೀ.
ಮೂವತ್ತು ಪೀಸ್ ಇರ್ತಾವೆ.
ಹಾಂ ರೀ, ಅದ್ರಾಗ ಮೂವತ್ತು ಪೀಸ್, ಇದ್ರಾಗ ಮೂವತ್ತು ಪೀಸ್ ರೀ.
ಓಕೆ.
ಇದು ಇಪ್ಪತ್ತು ರೂಪಾಯಿ ರೀ.
ಹಾಂ, ಒಟ್ಟು ಹಾಂ ಹಂಗೆ ಲೆಕ್ಕ ಮಾಡ್ರಿ.
ಹಾಂ ಸರ್.
ಓಕೆ. ಹಾಂ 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 ಈ ಈ ಹಳ್ಳಿಯಲ್ಲಿ ಇರೋದು ಇದು ಒಂದೇ ಹಂಗೆ.
ಹಾಂ ಸರ್, ಇದು ಒಂದು ಸರ್.
ಹಾಂ, ಮತ್ತು ಹೊಸದು ಕೂಡ ಜನಕ್ಕೆ ಅಲ್ವಾ?
ಹಾಂ, ಹೊಸದು ರೀ. ಏನು ಹಾಂ ಅದ ರೀ.
ಹಾಂ, ಏನಿದೆ, ಹೆಂಗ್ ಮಾಡ್ತಿ, ಏನ್ ಮಾಡ್ತಿ ಅಂತ ಸುಮಾರು ಜನ ಪ್ರಶ್ನೆ ಕೇಳಿರ್ತಾರ, ಇದೇನ್ ನಡೀತೈತೆ, ಏನ್ ಹೆಂಗ ಅಂತೇಳಿ.
ಎಲ್ಲ ಹಾಂ ಕೇಳ್ಯಾರ ರೀ. ಹಾಂ, ಕೇಳ್ತಾರೆ ಸರ್.
ಹಾ
ಇಲ್ಲ ಅಂದ್ರೆ ಇಲ್ಲೆಲ್ಲಿ ಯಾವ ಕಡೆ ಇಲ್ಲ ಅಲ್ರಿ, ಇಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಯಾವ ಯಾವ ಇಲ್ರಿ ಈಗ.
ಹ್ಮ್
ಅದ್ರ ಸಂಬಂಧ ತಗೊಂಬಂದೆ ಸರ್.
ಓಕೆ. ಈಗ ಹೆಣ್ಣು ಮಕ್ಕಳು ಹ್ಮ್ ನೀವು ದುಡಿಬೇಕು, ಸಾಥ್ ಕೊಡ್ಬೇಕು ಅಂದ್ರೆ ನಡೀತೈತಿ ಜೀವನ ಅನ್ನೋದು ನಿಮ್ ತಲೆಗೆ ಬಂತ?
ಹಾಂ, ನಮ್ಮ ಮನೆಯವರು ಸಾಥ್ ಕೊಡ್ತಾರೆ ರೀ. ಹಾಂ, ಇರೋ ಡಾಕ್ಟ್ರ್ ಅದಾರ ಸರ್.
ಹಾ, ಏನ್ ಮಾಡ್ತಾರ ಅವರು? ಡಾಕ್ಟರು.
ಹಾಂ ಸರ್.
ಓಹೋ, ಡಾಕ್ಟರು, ಭಾರಿ ಮಜಾ ಆಯ್ತದ.
ಹಾಂ ಹಾಂ ಡಾಕ್ಟ್ರ್ ಅದಾರ ಸರ್.
ಬರ್ರಿ ಡಾಕ್ಟರ ಬರ್ರಿ. ಏನ್ ಐಡಿಯಾ ಇವ್ರಿಗೆ ಬಂತ, ಏನ್ ನಿಮಗ್ ಬಂತ?
ಫಸ್ಟ್ ಅವ್ರಿಗೆ ಬಂದಿದ್ರಿ, ಆಮೇಲೆ ಅವ್ರಿಗೆ ಸಾಥ್ ಕೊಟ್ಟು ನಾವು ಮಾಡೋಣ ತಗೋರಿ ಅಂತಂದು.
ಹಾ ಹಾ ಓಕೆ.
ಹಾಂ, ಏ
ಇದಕ್ಕಿಂತ ಮೊದ್ಲು ಏನ್ ಮಾಡ್ತಿದ್ರಿ ನೀವೇನೇನು?
ಟೇಲ್ರಿಂಗ್ ಮಾಡ್ತಿದ್ದೆ ಸರ್.
ಟೈಲರಿಂಗ್.
ಹಾಂ, ಟೇಲ್ರಿಂಗ್
ಟೇಲರಿಂಗ್ ಮಾಡ್ತಾರೆ. ಹಾಂ,
ಮತ್ ಟೈಲರಿಂಗ್ ಚಲೋ ಇತ್ತಲ್ಲ, ಯಾಕೆ ಅದ?
ಅದು ಮಾಡ್ತಾರೆ ರೀ.
ಅದು ಅದು ಐತಿ ಸರ್, ಅದು ಮಾಡ್ತೀವಿ ಸರ್.
ಹೌದಾ?
ಹಾಂ, ಇದು ಒಂದು ವಾರ ಇದನ್ನೆಲ್ಲ ವರ್ಕ್ ಮಾಡಿಕೊಂಡು ಫುಲ್ ಎಲ್ಲ ಹಿಂಗೆ ಸ್ಟಾಕ್ ಮಾಡಿಕೊಂಡು ಅದು ವರ್ಕ್ ಮಾಡಿ ಚಲೋ ಮಾಡ್ತೇವೆ ಸರ್.
ಇದು ಇಲ್ಲ ವರ್ಕ್ ಇಲ್ಲ ಅದು ಮಾಡ್ತಾರೆ. ಹಾಂ,
ಓಹೋ, ಓ ಡಬಲ್ ದುಡಿಮೆ ನಿಮ್ದು. ಹಾ, ಓಕೆ. ಟೈಲರಿಂಗ್ ಯಾವಾಗ ಕಲ್ತಿದ್ರಿ?
ಈ ನಾವು ಮದುವೆಗೆ ಮುಂಚೆ ಕಲ್ತಿದ್ದೆ ರೀ ಸರ್.
ಹಾ, ಅದನ್ನ ಬಿಟ್ಟಿಲ್ಲ, ಹಂಗ ನಡೀತಾ ಇದ್ದದ.
ಹಾಂ, ಚಲೋ ಇದೆ ಸರ್ ಅದು.
ಹಾ, ಅದಾಗೆ ಹೆಂಗಾರ ಊ- ಎಲ್ಲ ಪರ್ಮನೆಂಟ್ ಅದಾರ ಅದಕ್ಕೂ ಕೂಡ.
ಹಾಂ, ಅದಾರ ಸರ್.
ಹಾ
ಈಗ ಒಬ್ಬೊಬ್ರು ಆಗಲ್ಲ ಅಂತಂದು ವಾಪಸ್ ಕೊಡದೆ ಸರ್ ಅಷ್ಟೇ ರೀ.
ಹಾ, ಡಿಮ್ಯಾಂಡೇ ಜಾಸ್ತಿ ಇದೆ, ಹೊಲಿಯಕ್ ಆಗ್ತಿಲ್ಲ ನಿಮ್ಗೆ.
ಮತ್ತೆ ಹೊಲಿತೆ ಸರ್.
ಹಾ, ಓಕೆ.
ಹಾಂ ಸರ್.
ಇವ್ರಂತೂ ಹೇಳಿದ್ರು ಆಗ್ಬೇಕಂತ. ಹೆಂಗ್ ರಿಸರ್ಚ್ ನೀವು ಮಾಡಿದ್ರ, ಇದು ಮಿಷಿನ್ ಎಲ್ಲಿ ಸಿಗುತ್ತೆ, ಹೆಂಗೆ ಏನು ಅಂತ?
ಇಲ್ಲಿ ಹುಬ್ಳ್ಯಾಗ ಫ್ರೆಂಡ್ಸ್ ಅಂತ ಅಂತ ಐತ್ರಿ.
ಪ್ರಿನ್ಸ್.
ಹಾಂ ರೀ, ಅಲ್ಲಿ ಹೋಗಿ ಅಲ್ಲೇ ತೊಗೊಂಬಂದ್ವಿ ಮಿಷಿನ್ ರೀ.
ಹಾ, ಅಲ್ಲಿ ಸಿಗುತ್ತನ್ರಿ?
ಹಾಂ ರೀ, ರಾ ಮಟೀರಿಯಲ್ ಮಿಷಿನ್ ಎಲ್ಲ ಅಲ್ಲೇ ಸಿಗತ್ತೆ ರೀ.
ಹಾ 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 ಅಂದ್ರೆ ರಾ ಮಟೀರಿಯಲ್ ಅಲ್ಲೇ ತರ್ಬೇಕಾ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಸಿಕ್ಕರೆ ತಗೋಬಹುದು?
ಅಲ್ಲಿ ಬೆಲೆ ತರ್ಬೋದು ರೀ.
ಹಾ
ನಮಗೆ ಅವ್ರು ಮಿಷಿನ್ ಕೊಟ್ಟಿದ್ರು ಅಲ್ಲೇ ಅಲ್ರಿ, ಅದ ಅಲ್ಲೇ ತಂದಿರ್ತೀವಿ ರೀ.
ಹಾ, ಅಲ್ಲೇ ತಗೊಂಬಂದ್ಬಿಡ್ತೀರಿ ಒಂದ್ಸಲ.
ಹಾಂ ರೀ, ಬೇರೆ ತರ್ಬೋದು ರೀ, ಅದಕ್ಕೆ ಸಂಬಂಧ ಇಲ್ಲ ರೀ.
ಹಾ,
ಅಲ್ಲೇ ತರ್ಬೇಕಂತ ಏನಿಲ್ಲ.
ರಾ
ನಾವೇನು ಇವ್ ಮೇಷ ಅವ್ನು ಹೊಳ್ಳಿ ಅವ್ನು ಅವರೇ ಕೊಡೋಕಂತ ಇಲ್ಲ ರೀ.
ಹಾ
ನಾವೇ ಹೊಲ್ಸಿ ಶೇರ್ ಮಾಡ್ಕೊಂಡು ಅವ್ರು ಹೇಳ್ಬಿಡ್ತಾರೆ ಕೊಡೋ ಮುಂದೆ ರೀ, ನೀವೇ ಶೇರ್ ಮಾಡ್ಕೊಂಡು ನೀವೇ ಮಾರ್ಕೆಟಿಂಗ್ ಮಾಡ್ಬೇಕು ಅಂತಂದು.
ಹ್ಮ್ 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 ಅವ್ರು ಅವ್ರೇನ್ ತಗೊಳಂಗಿಲ್ಲ.
ಈಗ ನಾವು ಮಾರ್ಕೆಟ್ ಇಲ್ಲ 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 ರೀ.
ಹಾ, ಅವ್ರು ಮಿಷಿನ್ ಒಂದು ಕೊಡ್ತಾರೆ.
ಮಿಷನ್ ಕೊಡೋದು ರಾ ಮಟೀರಿಯಲ್ ಕೊಡ್ತಾರೆ ರೀ.
ಹ್ಮ್
ನಾವು ಬಂದು ರೆಡಿ ಮಾಡ್ಕೊಂಡು ಇಲ್ಲಿ ಅಂಗಡಿಯಲ್ಲಿ ಕೊಡ್ತೀವಿ ರೀ.
ಹ್ಮ್ ಎಷ್ಟು ಬಿತ್ರಿ ಮಿಷಿನ್?
ಹ್ಞೂ ಇದಕ್ಕೆ ತೊಂಬತ್ತೈದು ಸಾವಿರ ರೂಪಾಯಿ ಮಷೀನ್ ರೀ ಇದು.
ಹಾ ಹಾ
ಇದು ರೀ ಹೊಳ್ಳಿ ಡೈ ಬೇರೆ ಬೇರೆ ಅಮೌಂಟ್ ರೀ ಇದು.
ಹಾ ಹಾ
ಈಗ ನಾವು ಹತ್ತು ನಂಬರ್ ಹಾಕೊಂಡ್ರೆ ಅದಕ್ಕೆ ಹತ್ತು ಸಾವಿರ ರೂಪಾಯಿ, ಐದು ನಂಬರ್ ಹಾಕಿದ್ರೆ ಐದು ಸಾವಿರ ರೂಪಾಯಿ, ಹಿಂಗೆ ಡೈಗೆ ಬೇರೆ ಬೇರೆ ರೊಕ್ಕ ರೀ ಅದು.
ಹ್ಮ್ ಈಗ ಅವನ್ನೆಲ್ಲ ತಗೊಂಡ್ಬಿಟ್ರಿ ನೀವು, ನೋಡ್ದೆ.
ಹ್ಞೂ ರೀ. ಆರು ನಂಬರ್, ಎಂಟು ನಂಬರ್, ಹತ್ತು ನಂಬರ್ ಇವು ಅಷ್ಟು ತೊಗೊಂಬಂದ್ರಿ.
ಹಾ ಹಾ
ಎಂಟು ನಂಬರ್
ಒಟ್ಟು ಎಲ್ಲ ಸೇರಿ ಎಷ್ಟು ಬಿತ್ರಿ?
ಒಟ್ಟು ಸೇರಿಸಿ ಒಂದು ಅರವತ್ತೈದು ಆಯ್ತು ರೀ.
ಒಂದ್ ಲಕ್ಷ ಅರವತ್ತೈದು ಸಾವಿರ ಬಂಡವಾಳ ಹಾಕಿರಿ.
ಅರವತ್ತೈದು. ಹ್ಞೂ ರೀ. ಇದಕ್ಕೆ ಅಷ್ಟ ಮಷೀನಿಗೆ ಇದಕ್ಕೆ ಅಷ್ಟೇ, ರಾ ಮಟೀರಿಯಲ್ಸ್ ಬೇರೆ ರೀ.
ರಾ ಮೆಟೀರಿಯಲ್ಗೆ ಎಷ್ಟು ಹಾಕ್ಬೇಕು?
ಸ್ಟಾರ್ಟಿಂಗ್ನಾಗ ಒಂದು ನಾಲ್ಕು ಸಾವಿರ ರೂಪಾಯಿ ಹಾಕಿದ್ರಿ ಅದಕ್ಕೆ.
ಹಾಕಿದ್ರು ಹಾಕಿದ್ರಿ.
ಹ್ಞೂ ರೀ ಹ್ಞೂ ರೀ. ಒಟ್ಟು ಎರಡು ಲಕ್ಷ ರೂಪಾಯಿ ರೀ.
ಆಮೇಲೆ ಒಟ್ನಾಗ ಎರಡು ಲಕ್ಷ ರೂಪಾಯಿದಲ್ಲಿ ಒಂದು ಸ್ವಂತ ಉದ್ಯೋಗ ಶುರುವಾಗಿದೆ.
ಹ್ಞೂ ರೀ ಹ್ಞೂ ರೀ.
ಓಕೆ. ಈ ಕರೆಂಟ್ ಗಿರೆಂಟ್ ಏನು ಸಪ್ರೇಟ್ ಆಗಿ ಬೇಕಾ ಇದಕ್ಕೆ?
ಹೌದು ರೀ.
ಎಷ್ಟು ಎಚ್ ಪಿ ಇದು?
ಇದಕ್ಕೆ ನಾವು ಮೂರು ಎಚ್ ಪಿ ಮೋಟ್ರದ ಹಾಕಿವಿ ರೀ.
ಹ್ಮ್ ಹ್ಮ್ ಹ್ಮ್
ನಾವು ಬಳಸೋದು ಒನ್ ಎಚ್ ಪಿ ಮೋಟ್ರನೇ ರೀ. ಅದು ಮುಂದೆ ಏನಾರ ಮತ್ತೊಂದು ಏನಾರ ತೊಗೊಂಡ್ರು ಅನುಕೂಲ ವಿಚಾರಕ್ಕೆ ಒಮ್ಮೆ ಮೂರು ಎಚ್ ಪಿ ಮೋಟ್ರ ಸೇಲ್ ಮಾಡೀವಿ ರೀ.
ಹಾ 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 ಹಾ
ಮೈ ಲೈನಿಗೆ ಬರ್ತ್ರಿ ಅದು. ಆ ಸಪ್ರೇಟ್ ಲೈನ್ ತೊಗೋಬೇಕ್ರಿ ಅದಕ್ಕೆ ರೀ.
ಸಪ್ರೇಟ್ ಲೈನ್ ತಗೋಬೇಕು.
ಹಾಂ, ಕಮರ್ಷಿಯಲ್ ಆಗತ್ತೆ ರೀ.
ಅದ್ರದ್ದು ಬೇರೆ ಖರ್ಚೈತಿ?
ಹಾಂ, ಮತ್ತು ಅದು ಮೀಟ್ರ್ ಮೀಟ್ರ್ ರೀ, ಅದೊಂದು ಹದಿನಾರು ಹದಿನೇಳು ಸಾವಿರ ರೂಪಾಯಿ ರೀ.
ಎಷ್ಟು ಬರ್ತೀರಿ ಅದು? ಹ್ಮ್ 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 ಓಕೆ,
ಹಾಂ ರೀ.
ಮೀ ನಾವು ಮಿಷನ್ ಹೆಂಗೆ ಚಾಲು ಮಾಡ್ತೇವೆ ಹಂಗೆ ಜಾಸ್ತಿ ಬರುತ್ತೆ ಸರ್.
ಜಾಸ್ತಿ ಬರುತ್ತೆ.
ಹಾಂ ಸರ್.
ಈಗ ಕರೆಂಟ್ ಬಿಲ್ ಕಟ್ಟಿರಲ್ಲ, ತಿಂಗಳ ಎಷ್ಟು ಬರುತ್ತೆ?
ತಿಂಗಳ ಈಗ ಮೂ ಎರಡು ಸಾವಿರ ಹದಿನೈದು ನೂರು ಹಿಂಗೆ ಬರ್ತೈತೆ ರೀ.
ಹಾ ಹಾ ಹೌದು.
ಮಟೀರಿಯಲ್ ಜಾಸ್ತಿ ಹೋದಂಗೆ ಜಾಸ್ತಿ ಆಗತ್ತೆ ರೀ.
ಹ್ಮ್
ತಾಸಿಗೆ ಐವತ್ತು ರೂಪಾಯಿ ಖರ್ಚಾಯ್ತು ನೋಡ್ರಿ ಅದಕ್ಕೆ.
ತಾಸಿಗೆ ಐವತ್ತು ರೂಪಾಯಿ ಖರ್ಚಾಗುತ್ತೆ.
ಐವತ್ತು ರೂಪಾಯಿ ಆಗತ್ತೆ ರೀ. ಹ್ಞೂ ರೀ.
ತಾಸಿಗೆ ನೀವು ಹೆಚ್ಚು ಎಷ್ಟು ಪ್ಲೇಟ್ ಮಾಡ್ತೀರಿ ಇದನ್ನ?
ಇವು ಸಾವಿರ ಆಗ್ತವೆ ಸರ್.
ಒಂದ್ ಸಾವಿರ ಪ್ಲೇಟ್
ಹಾಂ ರೀ.
ಹ್ಞೂ ಹ್ಞೂ ಹ್ಞೂ.
ಮಾಡ್ಬೋದು ಒಬ್ಬರೇ?
ಹಾಂ ಸರ್.
ಹಾ, ಇದ್ರದ್ದು ಇನ್ನೂ ಬಹಳ ವಿಶೇಷ ಗಮನಿಸಿದೆ, ಒಬ್ಬರೇ ಇದ್ರೆ ಸಾಕಲ್ಲ?
ನಮ್ಮ
ಮೂರು ಒಂದು ಬೇಕಾಗತ್ತೆ ರೀ.
ಇಲ್ರಿ, ಇವು ಬೇಕಾಕತ್ ಸರ್. ಆ ಪ್ಯಾಕಿಂಗ್ ಮಾಡಕ್ಕೆ ಎಲ್ಲ ಬೇಕ್ರಿ ಸರ್.
ಹಾ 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 ಹಾ
ನಾವು ನಮ್ಮ ಮಕ್ಕಳನ್ನ ನಮ್ಮ ಹಳೆಯಾರ ಕರ್ಕೊಂಡು ಪ್ಯಾಕಿಂಗ್ ಮಾಡ್ತೀವಿ ಸರ್.
ಪ್ಯಾಕಿಂಗ್ ಮಾಡ್ತೀರಿ, ಆಮೇಲೆ ಅದನ್ನ ತಗೊಂಡೋಗಿ ಅವ್ರು ಸೇಲ್ ಮಾಡ್ತಾರೆ.
ಹಾಂ ಸರ್.
ಹ್ಞೂ.
ಹಾಂ, ನಮ್ಮ ಹಳೆಯಾರ ಸೇಲ್ ಮಾಡ್ತಾರೆ ಸರ್.
ಹಾ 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 ಈಗ ಬೇಕಾದಷ್ಟು ಕಡೆ, ಈಗ ನೀವು ಹೋದ ಕಡೆ ಅಲ್ಲೆಲ್ಲ ಬೇರೆ ಕಡೆ ತಗೊಂತಿರ್ತಾರ ಅವರು.
ಹಾಂ ಸರ್.
ನಿಮ್ ಕಡೆ ತಗೊಳ್ರಿ ಅಂತ ಹೆಂಗ್ ಹೇಳಿದ್ರಿ? ಈಗ ಆಲ್ರೆಡಿ ಇದು ನಾವು ತಗೊಂತೀವಿ ತಗೊಂಡೀವಿ ನಾ ಅಂತ ಹೆಂಗ್ ಅಪ್ರೋಚ್ ಮಾಡಿದ್ರಿ?
ಅಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಹೋಗುದ್ರಿ ಹಂಗೆ.
ಹಾ
ಈ ಸಲ ತೊಗೊಂಡು ಮುಂದಿನ ಸಲ ತೊಗೊಂತಾರೆ ರೀ.
ಹಾ ಹಾ
ಪ್ರಚಾರ ಮಾಡಿದ್ವಿ ಸರ್, ಪೆಂಪ್ಲೆಟ್ಸ್ ಮಾಡಿದ್ರಿ.
ಈಗ ನಾವು ಮತ್ತೆ ಮಾಲ್ ಐತೆ ಬೇರೆ ಕಡೆ ತೊಗೊಂಡ್ವಿ ಅಂತ ಹೇಳ್ತಾರೆ, ಬಿಡ್ರಿ.
ಹಾ
ಮುಂದಿನ ಸಲ ಮತ್ತೊಮ್ಮೆ ಹೋಗುದ್ರ ಅವ್ರ ಕಡೆ, ಮತ್ತೆ ಒಂದ್ಸಲ ಒಂದ್ಸಲ ತೊಗೊಂತಿರ್ತಾರೆ, ಮತ್ತೆ ಹಂಗೆ ಇದು ಹಾಕೊಂತ ಹೋಗೋತ್ರಿ.
ಹಾ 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 ಓ ಹಂಗ ಒಟ್ಟು ಬಿಡಂಗಿಲ್ಲ.
ಹ್ಞೂ, ಬಿಡಂಗಿಲ್ಲ ಒಟ್ಟು ಆಗಬಾರ್ದು ರೀ.
ಅವ್ರಕಿನ್ನ ಹಾಂ ರೀ, ಅವ್ರಕಿನ್ನ ಒಂದು ಎರಡು ರೂಪಾಯಿ ಕಮ್ಮಿ ಮಾಡಿ ಕೊಟ್ಟ ತೊಗೊಂಡಿರ್ತಂತ ಸರ್.
ಹಾ, ಅದು ಪಾಯಿಂಟ್ ಇವ್ರದ್ದು.
ಹಾಂ ಸರ್.
ಓಕೆ.
ಹಾಂ ಸರ್.
ಹಾ, ಹಂಗೆ ತಗೊಳ್ರಪ್ಪ ಈ ಸಲ ನೋಡ್ರಿ, ಕ್ವಾಲಿಟಿನೂ ನೋಡ್ತಾರ ಇದ್ರಾಗ.
ಹ್ಞೂ ಹಾಂ, ಕ್ವಾಲಿಟಿ ನೋಡ್ತಾರೆ ರೀ.
ಹಾಂ, ನೋಡ್ದೆ ಸರ್.
ಹಾ ಹಾ ಹಾ
ಹಾಂ ರೀ. ನಮ್ಮ
ಇದ್ರಾಗ one twenty G S M ಐತ್ರಿ.
ಹಾ
One twenty G S M ಸ್ವಲ್ಪ ಹಾರ್ಡ್ ಇದೆ. One twenty G S M ಇದು.
ಹಾ ಹಾ ಹಾ
ಅದು ಏಯ್ಟಿ ಜಿ ಎಸ್ ಎಮ್ ಇರ್ತದೆ ರೀ. ಮಸ್ತ್ ತಿಳು ಹಾಕದ್ರಿ ಅದು. ಮತ್ತು ತಿಳು ಅಮೌಂಟ್ ಕಡಿಮೆ ಆಗತ್ತೆ ರೀ, ಅವ್ರು ಇದು ಹಾಕದ್ರಿ.
ಹಾ
ಅದು ಇದಾಗಲ್ಲ. One twenty G S M ಅಂದ್ರೆ ಸ್ವಲ್ಪ ದಿಪ್ಪ ಜಾಸ್ತಿ ಆಕತ್ರಿ ಅದು.
ಹ್ಮ್
ಏನು ರೀ,
ಹಂಗಾಗಿ ನೀವು ಕ್ವಾಲಿಟಿ ಕೊಡ್ತೀರಿ, ರೇಟು ಒಂದ್ ಎರಡು ರೂಪಾಯಿ ಕಡಿಮೆ ಕೊಡ್ತೀರಿ.
ಕ್ವಾಲಿಟಿ ಜಾಸ್ತಿ ನಮ್ಮದು. ಹಾಂ ರೀ.
ಹಾಂ ಸರ್.
ಹಾ, ಓಕೆ.
ಇದು one twenty G S M ರೀ ಇದು. ಇದಕ್ಕೆ ತಿಳು ಬರ್ತದೆ ಮತ್ತೆ ಅದ್ರಾಗ ರೀ.
ಹಾ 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 ಬಹಳ ತೆಳ್ಳಗಿದ್ದಂತ.
ಈ ಟೈಪ್ ಐತ್ರಿ, ಕಲರ್ ಐತೆ ನೋಡ್ರಿ ಇಲ್ಲಿ. ತಿಳು ಐತ್ರಿ, ಹೌದು ರೀ.
ಹಾಂ,
ಹಾ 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 ಜಾಸ್ತಿ ಏನ್ ಸೇಲ್ ಆಗ್ತಾವ್ರಿ?
ಸ್ವಲ್ಪ ಅಮೌಂಟ್ ಇದಾಗಿರುತ್ತೆ ಅದು.
ಯಾವ ಸೇಲ್ ಆಗ್ತಾವ್ರಿ?
ನಮ್ಗೆ ಇವ ಜಾಸ್ತಿ ಅಲ್ವಾ?
ಊಟದ ಎಲ್ಲಿನ ಜಾಸ್ತಿ ರೀ.
ಹಾ
ಹ್ಞೂ,
ಇಲ್ಲ ಸರ್, ಇವ ಹೋಗ್ತಾರೆ ಸರ್ ಜಾಸ್ತಿ.
ಹ್ಮ್ ಹ್ಮ್
ಈ ನಮ್ಮ ಶಿರೋಳದಲ್ಲಿ ಭಾಳ ಇವ ಹೋಗ್ತಾರೆ, ಹಳ್ಳಿ ಹಳ್ಳಿಗೆ ಹೋಗ್ತಾರೆ.
ಯಾಕಂದ್ರೆ ರೀ ಇದು ಹೊರಗೆ ಹೋತಪ್ಪ ಅಂದ್ರೆ ಈಗ ಕಾರ್ನ ಕಟ್ಟಾದಾಗ ನೂರು ಎರಡ್ನೂರು ಮಂದಿ ಹೇಳಿದ್ರೆ ಇವನು ಹೋಗಿ ಬರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಮತ್ತೆ ಅವ್ರಿಗೆ ತೊಳೆದು ಮಾಡೋದು ಅದಕ್ಕೆ
ಅದು ತೊಳೆದು
ಹೌದು.
ಖರ್ಚು ಜಾಸ್ತಿ ಆಗ್ತದೆ, ಇದನ್ನ ಹೋಗಿ ಬರ್ತಾರೆ.
ಹಾ ಹಾ
ಹ್ಞೂ ರೀ.
ಸೇಮ್ ತಾಟ್ ಹಿಡ್ಕೊಂಡಂಗೆ ಅದಲ್ಲ ಸರ್, ಇವನ್ನ ಒಯ್ಬಿಡ್ತಾರೆ ಸರ್.
ನಾಲ್ಕೈನೂರು ಜನಸಂಖ್ಯೆ ಇದ್ರೆ ಇದನ್ನ ಒಯ್ದ್ರೆ ಒಳ್ಳೇದು ರೀ ಅದು.
ಹಾ ಹಾ. ಇದ್ರಾಗ ಬರೀ ಪೇಪರಿಂದ ಆಗುತ್ತಾ ಅಥವಾ ಅಡಿಕೆಯಲ್ಲಿ?
ಬರಲ್ಲ ಬರಲ್ಲ ರೀ.
ಅದು ನಡೆಯಂಗಿಲ್ಲ ಸರ್.
ಆ, ಆ, ಬರಲ್ಲ, ಅದೇ ಬೇರೆ.
ಇಲ್ಲ ರೀ, ಅಡಿಕೆದ ಮಿಷನ್ ಬೇರೆ ಬೇರೆ ರೀ.
ಹಾ ಹಾ ಹಾ.
ಅದು ದೊಡ್ಡ ಇನ್ವೆಸ್ಟ್ಮೆಂಟ್ ಭಾಳ ಆಗ್ಬೇಕತ್ರಿ. ಒಂದು ಎ ಹಾಂ ಒಂದು ಎಂಟು ಲಕ್ಷ ರೂಪಾಯಿ ಐತ್ರಿ ಅದು.
ಹೌದು. ಓ.
ಕೆ ಜಿ ನಾನು ರೀ.
ಹ್ಮ್
ಅದು ನಮ್ಮಲ್ಲಿ ಅಡಿಕೆದು ಸಿಗಲ್ಲಲ್ಲ ರೀ ಇಲ್ಲಿ.
ಹ್ಮ್
ಹಿಂಗಾಗಿ ಬ್ಯಾಡ್ದು ಇದನ್ನ ಇದು ಮಾಡಿದ್ರು ನಾವು. ಇದ ಲೈಕ್ ಆತು ನಮಗೆ, ಇದನ್ನ ತೊಗೊಂಡ್ರಿ.
ಹ್ಮ್ ಹ್ಮ್. ನೀವು
ಇದಾದ್ರೆ ಇವು ಇವು ಏನು ಊಟದ ಎಲ್ಲಿ ರೀ, ಒಟ್ಟು ಪೇಪರ್ ಪ್ಲೇಟ್ ಅಷ್ಟೇ ಯೂಸ್ ರೀ ಇದು.
ಹ್ಮ್ ಹ್ಮ್ ಹ್ಮ್.
ಉಳಿದು ಅಡ್ಕೆದು ಬರಲ್ಲ ರೀ ರೀ. ಹ್ಞೂ ರೀ.
ಈಗ ನಿಮಗೆ ನಿಮಗೆ ತಿಂಗಳಿಗೆ ಇದನ್ನ ಮಾಡ್ಕೊಂಡು ಎಷ್ಟು ದುಡಿತಾ ಇದ್ದೀರಿ ಈಗ?
ಹಾಂ ಸರ್. ಒಂದು ಹತ್ತು ಹತ್ತು ಉಳಿತೈತೆ ಸರ್.
ಒಂದು ಒಂದು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಆಗತ್ತೆ ರೀ.
ಹದಿನೇಳು ಸಾವಿರ ಉಳಿತೈತೆ ನೋಡಿ ಸರ್.
ಈಗ ಈಗ ನಾವು ಜಾಸ್ತಿ ಈಗ ಚಲೋ ಮಾಡಿರಿ ಈಗ ನಾವು ನವಂಬರ್ದಾಗ ರೀ.
ಹ್ಮ್
ಈಗ ನಾವು ಅಲ್ಲಿಂದ ಇವು ತಿಂಗಳಿಗೆ ಲೆಕ್ಕ ಮಾಡಿದಾಗ ನಾವು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಎಷ್ಟಾಗತ್ತೆ ರೀ.
ಹ್ಮ್. ಆ ಹಳ್ಳಿಯಾಗ ಕುಂತು ಏನ್ ಮಾಡ್ಬೇಕು ಬಿಡ್ರಿ ನೀವು ಆರಾಮಾಗಿ, ಅದು ಖುಷಿ ವಿಚಾರ ಅಲ್ಲ.
ಹಾಂ ರೀ. ಹ್ಞೂ ಹ್ಞೂ
ಹಾಂ ಸರ್.
ಇನ್ನು ಮುಂದೆ ದೊಡ್ಡದಾಗುತ್ತಲ್ಲ.
ಹ್ಞೂ.
ಈಗ ಇನ್ಮೇಲೆ ಇದ್ ನೋಡ್ತಾ ಇರ್ತಕ್ಕಂಥವ್ರಂತೂ ಆರ್ಡರ್ ಕೊಟ್ಟೆ ಕೊಡ್ತಾರೆ.
ಹಾಂ ಸರ್. ಹಾಂ ರೀ.
ಈ ಅದು ಎಲ್ಲಿಗಾದ್ರೂ ಕಳಿಸ್ತೀರಿ ನೀವು? ಎಲ್ಲಿ ಬೇಕಾದ್ರೂ?
ನಾವು ಜಾಸ್ತಿ ಈಗ ಇಲ್ಲೇ ನಮ್ಮ ಏರಿಯಾದಾಗ ಇಲ್ಲ ಮಿಷನ್ ಇಂಥವ್ರಿ.
ಹಾ
ಇಲ್ಲೇ ಅಲ್ಲಿ.
ಒಂದು ಇಪ್ಪತ್ತು ಕಿಲೋಮೀಟರ್ ಒಳಗೆ ಯಾವೂ ಇಲ್ಲ ರೀ ಇಲ್ಲಿ.
ಹಾ.
ಹಿಂಗೆ ಇದ ಇಲ್ಲೇ ಇದು ಮಾಡ್ಕೊಂತ.
ನೀವು ಎಷ್ಟು ಅಂತ ನೀವೇ ಹೋಗಿ ಹಾಕಿ ಬರ್ತೀರಿ. ಇದನ್ನ ನೀವು ಏನ್ ಮಾಡ್ಬೇಕಾಗಿದೆ ಈಗ? ಬೇರೆ ಬೇರೆ ಊರುಗಳಿಗೆ ತಲುಪಿಸ್ಬೇಕು, ಬೇರೆ ಬೇರೆ ಜನಕ್ಕೆ ಇದನ್ನ ತಲುಪಿಸ್ಬೇಕು. ಈಗ ಯಾರೋ ಅಡಿಗೆ ಕಾಂಟ್ರಾಕ್ಟರ್ ಇದನ್ನ ನೋಡ್ತಿರ್ತಾರೆ ಅಂತ ಅನ್ಕೊಳ್ಳೋಣ.
ಹಾಂ ಸರ್.
ಹ್ಞೂ
ಹಾಂ ಸರ್.
ಪರ್ಮನೆಂಟ್ ಆಗಿ ಅವ್ರದ ನಿಮ್ಮ ಸಂಪರ್ಕ ಬೆಳೆದ್ರೆ ಅವನು ಯಾವಾಗ್ಲೂ ಮಾಡ್ತಿರ್ತಾನೆ.
ಹಾಂ ಸರ್.
ಹ್ಞೂ.
ಅವ ಯಾವ ಸಾವಿರ ಎರಡ್ ಸಾವಿರ ಜನಕ್ಕೆ ಅಡಿಗೆ ಅಡಿಗೆ ಮಾಡ್ತಾರೆ ಅವರು, ಎಲ್ಲವನ್ನು ಅವರೇ ವಹಿಸ್ಕೊಂತಾರೆ.
ಹಾಂ ಸರ್.
ಅಂತವ್ರಿಗೆ ನೀವು ಇದನ್ನ ಕನೆಕ್ಟ್ ಮಾಡ್ಬೋದು.
ಇಲ್ಲಿ ಒಯ್ತಾರೆ ರೀ, ಇಲ್ಲಿ ಅಡಿಗೆ ಒಯ್ದಿರ್ತಾರೆ.
ಇಲ್ಲಿ ಅವರೇ ಬಂದ ಒಯ್ಬಿಡ್ತಾರೆ ಸರ್,
ಹ್ಞೂ ರೀ.
ಹ್ಮ್
ನಾವಂತೆ ಹಾಕಲ್ಲ ಸರ್.
ಆದ್ರೆ ಬೇರೆ ಕಡೆ ಹೋಗಲ್ಲ ರೀ, ಇಲ್ಲೇ ಲೋಕಲ್ಲಾಗ ಒಯ್ತಾರೆ.
ಹ್ಮ್ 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 ಹ್ಮ್.
ಹ್ಞೂ, ಅಡಿಗೆ ಒಯ್ದಿರ್ತಾರೆ ಲೋಕಲ್ ರೀ.
ಅದಕ್ಕೆ ಬೇರೆ ಕಡೆ ಹೋಗೋ ವ್ಯವಸ್ಥೆನ ನೀವು ಮಾಡ್ಕೋಬಹುದು. ಅದು ಪ್ಯಾಕಿಂಗ್ ಗಿಕ್ಕಿಂಗ್ ಏನು ಆಮೇಲೆ ಇವೆಲ್ಲ ಏನಿಲ್ಲ, ಆರಾಮಾಗಿ ಕಳಿಸ್ಬೋದು ನೀವು ಎಲ್ಲ,
ಮಾಡ್ಕೋಬೋದು ರೀ. ಹಾಂ ರೀ.
ಹಾಂ ಸರ್.
ಹೌದಲ್ಲ?
ಹಾಂ ರೀ.
ಓಕೆ, ಖುಷಿ ಆಯ್ತು. ಒಂದು ಹಳ್ಳಿ ಹೆಣ್ಮಕ್ಳು ನಿಂತ್ಕೊಂಡು ಅದು ಬರೀ ಯೂಟ್ಯೂಬ್ ನೋಡಿ
<laughs> ಹ್ಞೂ
ಹ್ಞೂ ಸರ್.
ಆ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೆ ಆಗತ್ತಲ್ರಿ.
ಹ್ಞೂ
ಸಾಧನೆ ಮಾಡ್ಬೋದು ಸರ್.
ಹಾ, ಅಲ್ವಾ?
ಹಾಂ ರೀ. ಹಾಂ ಸರ್.
ಹಾ, ಮನೆ ಮತ್ ನೀಗಿಸಿ ಇಲ್ಲಿ ಕೆಲಸ ಮಾಡ್ತೀರಿ ಹೆಂಗೆ?
ಹಾಂ, ಅಂದ್ರೆ ಬೆಳಗ್ಗೆಲ್ಲ ಹನ್ನೆರಡುವರೆ ಒಂದು ಗಂಟೆ ತನಕ ಮನೆ ಕೆಲಸ ಆಗುತ್ತೆ ಸರ್.
ಹ್ಮ್
ಅಡುಗೆ ಅದೆಲ್ಲ ಹೊರಗೆ ಒಳಗೆ ಮನೆಯಿಂದೆಲ್ಲ ಮುಗಿಸ್ಕೊಂಡು ಸರ್, ಮಧ್ಯಾಹ್ನ ಮೇಲೆ ಬಂದ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಸಾಯಂಕಾಲ ತನಕ ಆರೂವರೆ ತನಕ ಆರು ಗಂಟೆ ತನಕ ಮಾಡ್ತೀವಿ ಸರ್, ಮಿಷನ್ ಚಾಲು ಮಾಡ್ತೀವಿ.
ಹ್ಮ್. ಮತ್ ಟೈಲರಿಂಗ್ ಯಾವಾಗ ಮಾಡ್ತೀರಿ?
ಟೈಲರಿಂಗ್ ಇವೆಲ್ಲ ಸ್ಟಾಕ್ ಮಾಡಕ್ಕಂದಾಗ ರೀ ಅವು ಮತ್ತೆ ಇದು ಇರ್ಲಿಕ್ಕಪ್ಪ ಸರ್, ಮಧ್ಯಾಹ್ನ ಮ್ಯಾಗ ಅದು ಮಾಡ್ಕೊಂತಾರೆ.
ಹಂಗೆ ಇಲ್ಲಿ ಇದು ಓ, ಅದು ದುಡಿಮೆ, ಇದು ದುಡಿಮೆ.
ಹಾಂ ಸರ್.
ಹಾ, ಓಕೆ, ಅದ್ಭುತ.
ಹ್ಞೂ
ಬಹಳ ಖುಷಿ ಆಯ್ತು ನಿಮ್ಮಿಬ್ಬರು ಕತೆ ಕೇಳಿ.
ಹ್ಞೂ ಹ್ಞೂ ಹ್ಞೂ
ಒಂದು ಸ್ಫೂರ್ತಿ ಕತೆ ನೀವು. ಹಾ ಹಾ.
ಹ್ಞೂ
Thanks sir.
ಹ್ಞೂ
ಈಗ ಬೇಕಾದಷ್ಟು ಉತ್ತರ ಕರ್ನಾಟಕದ ರೊಟ್ಟಿ ಕ್ರಾಂತಿ ಅಂತ ಹಾಕಿ ಮಿಷಿನ್ ಆಗ್ಯಾವ.
ಹೌದು.
ಹಾಂ ಹೌದು ಹಾಂ ಸರ್.
ಹ್ಞೂ
ನೀವು ವಿಭಿನ್ನವಾಗಿ ಮಾಡಿದಿರಿ ನೀವು, ಹೌದಲ್ಲ?
ಹಾಂ ಸರ್. ಹಾಂ ಸರ್.
ಬಟ್ ಅದ್ರಲ್ಲಿ ಸಕ್ಸಸ್ಸು ಆಗಿದ್ದೀರಿ, ಹೌದಲ್ರಿ?
ಹಾಂ ಸರ್.
ಹ್ಞೂ ರೀ.
ಸಕ್ಸಸ್ಸು ಆಗಿದ್ದೀರಿ, ಇನ್ನು ಮುಂದಕ್ಕೆ ದೊಡ್ಡದಾಗತ್ತೆ ಯಾವುದೇ ಬಿಸ್ನೆಸ್
ಅದೇ ಮೊದಲು ಸಣ್ಣದಾಗಿ ಮಾಮೂಲು ದೊಡ್ಡದಾಗತ್ತೆ ಅದ್ರ ರೀ.
ಆಗುತ್ತೆ, ಹೌದಲ್ರಿ?
ಹಾಂ ಹಾಂ ರೀ.
ಹಾಂ ಸರ್.
ಮುಂದೆ ದೊಡ್ಡದಾಗೋ ಲಕ್ಷಣಗಳೆಲ್ಲ ಕಾಣಿಸ್ತಾ ಇದೆ.
ಹಾಂ ಸರ್.
ಆ ಆಮೇಲೆ ಬಹಳ ಈಸಿ ಇದೆ ಇದು.
ಹ್ಞೂ ರೀ.
ಹಾಂ ಸರ್.
ಬಟ್ ಸಬ್ಸಿಡಿಯಲ್ಲಿ ಲೋನ್ ಸಿಕ್ತಿತ್ತು ಇದಕ್ಕೆ ನೀವು ಹಾಕಿದ್ರೆ.
ಇದು
ಇಲ್ಲ ರೀ, ನಾವು ಇದು ಅಲ್ಲಿ ತಲೆ ಕೆಡಿಸ್ಕೊಂತಂದ್ರೆ ಸ್ವಂತ ಇದು ಮಾಡಿದ್ವಿ.
ಹ್ಮ್. ಭಾಳ ಅವ್ರ ಹತ್ರ ತಿರ್ಗಾಡೋದು ಯಾಕಪ್ಪ ಅಂತ ಹೇಳ್ಬಿಟ್ಟು ನೀವೇ.
ಹಾಂ. ಹಾಂ.
ಎಲ್ಲೆಲ್ಲ ಲೋನ್ ಕಟ್ಟಬೇಕು ಇದು ಮಾಡ್ಬೇಕು ಅಂತಂದು ಆಗಲ್ಲ ಅಂತ.
ಇದು ನಮ್ಗೆ ಏನಾತ್ರಿ, ಅದು ಹೋದಟ್ ಹೋಗಲಿ ಅನ್ನುವಾರ ನಾವು, ಅದರಿಂದ ಇದು ಮಾಡಲ್ಲ.
ಹ್ಮ್.
ಎಷ್ಟು ಬೇಕಾ ಅಷ್ಟ ಮಾಡೋದು ರೀ.
ಓಕೆ.
ಹ್ಞೂ ರೀ.
ಹಾ ಹಾ
ಮೊದಲಾದ್ರೆ ಟೆನ್ಷನ್ ಆಗುತ್ತೆ, ಮತ್ತು ಬಡ್ಡಿ ಕಟ್ಬೇಕಲ್ಲಿ ಅವ್ರದ್ದು ಕೊಟ್ಬೇಕಲ್ಲಿ ಅಂತಂದು ಇದ್ದ ಇದ್ರೊಳಗೆ ಹಾಸಿ ಚಾ ಇದು ಮಾಡೋದು ರೀ.
ಹಾ ಓಕೆ. ಏನ್ ಮಾಡ್ತಾರೆ ಮಕ್ಳು ಎಷ್ಟು ಜನ?
ಮಕ್ಳು ಇಬ್ರು ಅದಾರ ಸರ್.
ಏನ್ ಓದ್ತಾರಮ್ಮ?
ಅವ್ರು ಇವಾಗ ಸೆವೆಂತ್ ಅದಾನ ರೀ ಒಬ್ಬವ್ರು, ಹಿರಿಯ ಹುಡುಗ್ರಿ. ಇವಾಗ ಒಂದನೇತ್ ಅದಾನ ಸರ್.
ಹ್ಮ್. ಮುಂದಿನ ನಿಮ್ಮ ಕನ್ಸೇನು?
ಹೌದು, ದೊಡ್ಡ ಡಾಕ್ಟರ್ ಮಾಡ್ಬೇಕಂತ ಅನ್ಕೊಂಡೇವಿ ಸರ್.
ಮಕ್ಕಳನ್ನ?
ಹಾಂ ರೀ ಸರ್.
ಹಾ, ಹೋಗ್ಲಿ ಹೋಗ್ಲಿ, ಮಾಡ್ತೀಯ ತಾಯಿ ನೀನು, ಮಾಡಬೇಕು ಕೂಡ
ಹ್ಞೂ ಹ್ಞೂ
ಹಾಂ ಸರ್.
ಆಗ್ತಾರೆ ಅಲ್ವಾ? ಮನುಷ್ಯ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗುತ್ತೆ.
ಹಾಂ ಸರ್.
ಹಾ, ನೀವೇ ಸ್ಫೂರ್ತಿ ಅದಕ್ಕೆ. ಹಾ, ಖಾಲಿ ಕುತ್ಕೊಂಡು ಯೂಟ್ಯೂಬ್ ಅಲ್ಲಿ ಏನೇನೋ ನೋಡಿ ಇದನ್ನ ಮಾಡೋದಕ್ಕಿಂತ ಅದನ್ನ ನೋಡಿ ನೀವು ಉದ್ಯೋಗಕ್ಕೆ ಬಳಸ್ಕೊಂಡಿದ್ದೀರಲ್ಲ, ಅದು ಬಹಳ
ಹಾಂ ಸರ್.
ಹ್ಞೂ ಹ್ಞೂ.
ಖುಷಿಯಾದ ವಿಚಾರ ಅಲ್ವಾ?
ಹಾಂ ಸರ್, ಹೌದು ಸರ್.
ನಾವು ಎದಕ್ ಬೇಕಾದ್ರೂ ಬಳಸ್ಬೋದು.
ಹಾಂ ರೀ.
ನೀವು ಅದನ್ನ ನೋಡಿ ನೋಡಿ ಏನೈತಿದ್ರ ನೋಡೋಣ ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಮಾಡಿರಲ್ಲ, ಅದು ಬಹಳ ಮಸ್ತ್ ಆಯ್ತು.
ಅಲ್ಲ, ಯೂಟ್ಯೂಬ್ ಎಲ್ಲ ಒಳ್ಳೇದೆಲ್ಲ ನೋಡಿದ್ರೆಲ್ಲ ಅವ್ರಿಗೂ ಜೀವನ ಎಲ್ಲ ಚಲೋ ಆಗತ್ತೆ ರೀ.
ಹ್ಮ್
ಕೆಟ್ಟದ ನೋಡಿದ್ರೆ ಕೆಟ್ಟತನ ಚಲೋ ಮಾಡ್ತಾರ ಅವ್ರು.
ಹ್ಮ್
ಏನು ಒಳ್ಳೇದನ್ನ ನೋಡ್ಬೇಕ ಅಂತ ಹೇಳ್ಕೊ ಕೇಳ್ಕೊತಾ ಇದ್ದೀನಿ ಸರ್.
ಹಾ ಗೆಳೆಯರೇ, ಇಷ್ಟೊತ್ತು ಶೋಭಾ ಅವ್ರ ಕತೆ ಕೇಳ್ತಾ ಇದ್ರಿ. ನಿಜಕ್ಕೂ ನೋಡ್ರಿ, ಯೂಟ್ಯೂಬ್ ನೋಡಿ ಅವ್ರ ಬಿಸ್ನೆಸ್ ಅನ್ನ ಶುರು ಮಾಡಿದ್ದಾರೆ ಮತ್ತು ಬಹಳ ಅದ್ಭುತವಾಗಿದೆ ಈ ಸೆಟಪ್. ಆಮೇಲೆ ಇದನ್ನ ಒಂದ್ ತಿಳ್ಕೊಡ್ರಿ, ಇಂಥವನ್ನ ಏನಾದ್ರೂ ಮಾಡ್ತೀವಿ ಅಂದ್ರೆ ನಿಮಗೆ ಸಬ್ಸಿಡಿ ಲೋನ್ ಕೂಡ ಅವೈಲೇಬಲ್ ಇದೆ, ಅದನ್ನು ಸರ್ಚ್ ಮಾಡಿ ನೀವು ತಗೋಬಹುದು. ನಿಮ್ಮ ಡಿಸ್ಟಿಕ್ ಏನು ಕೃಷಿ ಇಲಾಖೆ ಇದೆ, ಅಲ್ಲಿ ಹೋದ್ರೆ ಆ, ಆ ಡಿ ಆರ್ ಪಿ ಅಂತಿರ್ತಾರೆ, ಡಿಸ್ಟಿಕ್ ರಿಸೋರ್ಸ್ ಪರ್ಸನ್ ಅಂತ. ನೀವು ಅವ್ರನ್ನ ಭೇಟಿ ಆದ್ರೆ ಇಂಥದ್ದನ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇವ್ರು ಮಾಡಿಲ್ಲ, ನೀವ್ ಯಾರಾದ್ರೂ ಹೊಸದಾಗಿ ಮಾಡೋರಿದ್ರೆ ಫಿಫ್ಟಿ ಪರ್ಸೆಂಟ್ ಇದಕ್ಕೆ ಸಬ್ಸಿಡಿ ಲೋನ್ ಸಿಗುತ್ತೆ. ಹಾಗಾಗಿ ಆಯಾ ಜಿಲ್ಲೆಗಳಲ್ಲಿ ಎಲ್- ಎಲ್ಲರೂ ಅಂದ್ರೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಕೃಷಿ ಆಫೀಸ್ಗೆ ಹೋಗ್ಬಿಡಿ, ನಮ್ಮ ಭಾಗದ ಡಿ ಆರ್ ಪಿ ಯಾರು ಅಂತ ಕೇಳಿ ನಿಮ್ಮ ಮನೆಗೆ ಬರ್ತಾರೆ, ನೋಡ್ತಾರೆ, ಜಾಗ ನೋಡ್ತಾರೆ. ಇದನ್ನ ನೀವು ಮಾಡ್ತೀರಿ ಅಂತ ಕಂಡ್ರೆ ಖಂಡಿತ ನಿಮಗೆ ಲೋನ್ ಸಿಗುತ್ತೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಅಕೌಂಟು ಗಿಕೌಂಟು ಸರಿಯಾಗಿ ನೀವು ಮೇಂಟೈನ್ ಮಾಡಿದ್ದರೆ ಮಾತ್ರ ಎಲ್ಲರಿಗೂ ಲೋನ್ ಸಿಗೋದಿಲ್ಲ. ಅಂದ್ರೆ ನೀವು ಲೋನ್ ತಗೊಂಡಿರ್ಬೇಕು, ಸಣ್ಣ ಪುಟ್ಟ ಅವನು ಕಟ್ಟಿರ್ಬೇಕು ಚಂದಾಗ. ಅದನ್ನ ನೋಡಿ ನಿಮ್ಮ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ ತಕ್ಷಣ ಇವನಿಗೆ ಲೋನ್ ಕೊಡ್ಬೇಕಾ ಬಿಡ್ಬೇಕಾ ಅಂತ ಕ್ಲಿಯರ್ ಆಗುತ್ತೆ. ಅದೊಂದು ನೆನ್ಪಿಟ್ಕೊಳ್ಳಿ. ಈ ಟೈಮ್ನಾಗ ಅದು ನೆನಪಾಯ್ತು ಹೇಳಿದೀನಿ. ತಿರ್ಗಾ ಇವ್ರ ಕತೆಗೆ ಬರೋದಾದ್ರೆ, ನೀವು ಯಾರ್ಯಾದ್ರೂ ಆರ್ಡರ್ ಮಾಡಿ, ಪಾಪ ಇಂಥದ್ದು ಒಂದು ಸಣ್ಣ ಸಣ್ಣದು ಇದನ್ನ ಕನ್ಸು ಕಟ್ಕೊಂಡು ಮಾಡಿರ್ತಾರೆ, ಇಂಥವ್ರಿಗೆ ಮಾಡಿದ್ರೆ ಒಂದು ಆಗುತ್ತೆ. ಆ ಇವ್ರ ಫೋನ್ ನಂಬರ್ ಹಾಕಿರ್ತೀನಿ, ಆ, ಇದ್ರ ಮೇಲೆ ಖಂಡಿತ ಆ, ಕಳಿಸ್ಕೊಡ್ತಾರೆ.
ಹಾಂ ಸರ್.
ನೀವು ಯಾವ ಇನ್ನೂ ಅವ್ರಿಗೆ ಹೊಸದಾಗಿ ಶುರು ಮಾಡೋದ್ರಿಂದ ಆ, ಇನ್ನೂ ಗೊತ್ತಾಗಿಲ್ಲ ಅಲ್ವಾ, ಯಾರು ಕೇಳಿದ್ರೆ ಅದನ್ನ ಖಂಡಿತ ಮಾಡ್ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ಆ, ಇಂಥವ್ರ ಜೀವನನೂ ಆಗುತ್ತೆ, ನಮಗೆ ಒಳ್ಳೆ ಆ, ತಟ್ಟೆಗಳು ಸಿಗುತ್ತೆ, ಕ್ವಾಲಿಟಿದು ಮಾಡಿದಾರಪ್ಪ, ಅದೊಂದು ಖುಷಿ ಆಯ್ತು.
ಹಾಂ.
ಆ, ಹಾಗಾಗಿ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೇಕಾದಂಥವ್ರು ಇಂಥವನ್ನ ನೋಡ್ರಿ, ಒಂಚೂರು ಆ, ಗಮನಕ್ಕೆ ಬರುತ್ತೆ ನೋಡ್ರಿ. ಇವ್ರಿಗೆ ಯಾರಿಗೆ ಬಂದು ಹೇಳ್ಕೊಟ್ಟಿಲ್ಲ. ನಾವು ಕೆಲವೊಂದ್ಸಲ ಹಂಗೆ ಮಾಡ್ಕೊಂಡ್ಬಿಡ್ತೀವಿ, ಅದು ಹೆಂಗ್ ಮಾಡೋದು, ಮಾಡಿದ್ರೆ ಆಗುತ್ತೋ ಇಲ್ಲೋ, ಕೆಟ್ಟ ಹೋದ್ರೆ ಹೆಂಗೋ, ಯಾರು ತಗೊಂತಾರೋ ಇಲ್ಲೋ ಆ, ಅಂತ ನೂರ ಎಂಟು ಪ್ರಶ್ನೆ ಬರುತ್ತೆ. ಬಟ್ ಮಾಡಿದಾಗ ಅದಕ್ಕೆ ಸಾಲ್ವೇಷನ್ ಸಿಗುತ್ತಲ್ಲ. ಹಂಗಾಗಿ ನೀವು ಇಂಥ ಸಣ್ಣ ಸಣ್ಣ ಬಿಸ್ನೆಸ್ ಅನ್ನ ಹೆಣ್ಮಕ್ಳು ಮಾಡಬಹುದು. ಮಾಡಿ ಶಿರೋಳಕ್ ಬಂದು ಮೇಡಮ್ ಅವ್ರ ಕತೆ ತಂದಿದ್ದು ಬಹಳ ಖುಷಿ ಆಯ್ತು. ಅನ್ಎಕ್ಸ್ಪೆಕ್ಟೆಡ್ ಕತೆ ಇದು. <laughs> ಹಾಗೆ ಆ, ಶಿರೋಳ್ ಶೋಭಕ್ ಅವ್ರ ಕತೆ ಬಹಳ ಚಂದ ನೋಡ್ರಿ.
ಶೋಭಾಕ್ ಅವ್ರ ಕತೆ.
ಶಿರೋಳ್ ಶೋಭಕ್ ಅವ್ರು ಒಳ್ಳೆ ಟೈಟಲ್ ನಿಮ್ಗೆ, <laughs> ಅವ್ರಿಗೆ ಹೇಳ್ಬೇಕು ನೀವು thanks.
Thanks sir, thanks sir. ಅದೇ thanks ಅವ್ರಿಗೆ ಹೇಳಿದೆ ಸರ್.
<laughs> ಒಂದೊಂದ್ಸಲ ಹಿಂಗ್ ಒಳ್ಳೆ ಟೈಟಲ್ ಕೊಡ್ತಾನವ.
ಹೌದ್ರಿ ಸರ್.
ಆ?
ನಾನು ನೋಡ್ತಾನ ಇದ್ದವ, ಇಲ್ಲಿ ಒಳಗೆ ಹೋಗ್ತಾನ ಇಲ್ಲಿ ಹೊಗ್ತಾನ ಇಲ್ಲ ಅಂತೇಳಿ ಬಂದೆ.
ಹಾಂ ರೀ.
ಬಹಳ ಖುಷಿ ಆಯ್ತು, ಬಹಳ ಚಂದ ಆತು
ನೀವು ಬಂದು ಭಾಳ ಖುಷಿ ಆಯ್ತು ಸರ್ ನಮ್ಗೆ ರೀ. ಅಂದ್ ಪರಿಚಯ ಆಯ್ತು ಸರ್.
ಅಲ್ವಾ?
ಹಾಂ ಸರ್.
ಅನ್ಕೊಂಡಿರ್ಲಿಲ್ಲ.
ಹಾಂ, ಅನ್ಕೊಂಡಿರಲಿಲ್ಲ ಸರ್.
ಆ ಹಂಗೆ ದೇವ್ರ ಇಚ್ಛೆ ಅದು ಎಲ್ಲ ಸೇರಿಸ್ತಾನೆ.
ಇಲ್ಲ ಇಲ್ಲ ಸರ್.
ಆ ಆಗುತ್ತೆ.
ಹಾಂ ಸರ್, ಹಾಂ ಸರ್.
ಅದಕ್ಕೆ ಹೋಪ್ಸ್ ಇಟ್ಕೋಬೇಕಂತ ಹೇಳೋದು. ಸುಮ್ ತಲೆ ಕೆಡಿಸ್ಕೊಂಡು ಬಹಳ ತಲೆ ಕೆಡಿಸ್ಕೊಂಡು ಏನೈತ್ರಿ ವಿಚಾರ?
ಹೌದು ಸರ್.
ಹಾ, ಸುಮ್ ಟೈಮ್ ಪಾಸ್ ಮಾಡ್ಕೊಂಡು ಕಟ್ಟಿ ಮೇಲೆ ಕುಂತ್ಕೊಂಡು ಅದನ್ನ ಮಾತಾಡಿ ಇದನ್ನ ಮಾತಾಡಿ ಬರೋದೇನೈತಿ?
ಅದ ಸರ್.
ನೀವು ನೋಡಿ ಶುರುವ ಮಾಡ್ರಿ ನೀವು
ಸರ್ ಸರ್ ಕಂಟೆಂಟ್ ಚಲೋ ಐತೆ ಸರ್.
ಅಲ್ಲ?
ಹಾಂ ಸರ್.
ಆತ್ಮವಿಶ್ವಾಸ ಎದ್ದು ಕಾಣುತ್ತೆ ನಿಮ್ಮ ಮುಖದಾಗೆ. ಅದು ಇರ್ಬೇಕೆಲ್ಲ ಹೆಣ್ಮಕ್ಳಿಗೆ.
ಹಾಂ ಸರ್.
ಸುಮ್ ಸುಮ್ ನೂರ ಎಂಟು ಪ್ರಶ್ನೆ ಹಾಕೊಂಡು ತಲೆ ಕೆಡಿಸ್ಕೊಂಡು ಏನೂ ಮಾಡೋದಿಲ್ಲ ಅವರು.
ಹಾಂ ಸರ್.
ಹಾ, ಆಯ್ತಮ್ಮ, ಒಳ್ಳೇದಾಗ್ಲಿ. ನಿಮ್ಮ ನಂಬರ್ ಹಾಕಿರ್ತೀನಿ, ಆರ್ಡರ್ ಬಂದ್ರೆ ಸ್ಪಂದಿಸಿ ಕೊಡಿ.
ಹಾಂ ಸರ್. ಹಾಂ ಸರ್.
ದೊಡ್ಡದಾಗಿ ಬೆಳೀಲಿ, ಇನ್ನೊಂದಿಷ್ಟು ಮಿಷಿನ್ ಹಾಕಂಗಾಗ್ಲಿ, ಇನ್ನೊಂದು ನಾಲ್ಕು ಜನಕ್ಕೆ ನೀವು ಕೆಲಸ ಕೊಡಂಗಾಗ್ಲಿ.
ಹಾಂ ಸರ್. ಹಾಂ ಸರ್.
ಹೌದಲ್ರಿ?
ಹಾಂ ರೀ. ಹಾಗೇನ ಪ್ಯಾಕಿಂಗ್ ಮಾಡಕ್ಕೆ ಸರ್ ಮತ್ತೆ ಯಾರನ್ನ ಕರ್ಕೊಂತೀವಿ ಸರ್. ಹಾಂ ಸರ್.
ಕರ್ಕೊಂತೀರಿ? ಹಾ
ಹೆಂಗೆ ಹೆಂಗೆ ಸೇಲ್ ಜಾಸ್ತಿ ಆಗುತ್ತೆ ಸರ್, ಅವಾಗ ಕರ್ಕೊಂತೀವಿ ಸರ್.
ಹಾ ಓಕೆ, ಹಾ ಓಕೆ ಓಕೆ ಆಯ್ತಮ್ಮ, ಬರ್ತೀನಿ.
ಇವಾಗಲ್ರಿ ಸ್ಟಾರ್ಟಿಂಗ್ ನಾವು ಹುಡುಗರು ಮಾಡ್ತೇವೆ ಸರ್. ನಮಸ್ಕಾರ.
ಶಿರವಾಳ ಸೋಮಕ್ಕ ಅವರೇ, ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ ಸರ್. ಸರ್.